Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಇವತ್ತು ಶನಿವಾರ, ನಾನು ಬೆಳಗ್ಗೆಯಿಂದ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಹಿಂದಿನ ದಿನ ಒಂದಷ್ಟು ಬಟ್ಟೆಗಳನ್ನೆಲ್ಲ ವಾಶ್ಗೆ ಹಾಕಿದ್ವಿ ನಾವು. ಅಲ್ಲಿ ಸ್ಟಿಚಿಂಗಿಗೆ ಬ್ಲೌಸ್ನೆಲ್ಲ ಕೊಟ್ಬಿಟ್ಟು ಮನೆಗೆ ಬಂದು ಇದೇ ಕೆಲಸನೇ ಆಗೋಗ್ಬಿಟ್ಟಿತ್ತು ನಮ್ಮದು, ಬಟ್ಟೆಗಳನ್ನೆಲ್ಲ ವಾಶ್ಗೆ ಹಾಕೋದು. ಸೊ ಎಲ್ಲನೂ ಮಾಡ್ಕೊಂಡಿದ್ವಿ. ಇನ್ನು ಹಿಂದಿನ ದಿನ ಏನು ಒಣಗಾಕಿದ್ದೆ ಬಟ್ಟೆ ಬಾಲ್ಕನಿನಲ್ಲಿ, ಅದೆಲ್ಲ ಕೂಡ ಡ್ರೈ ಆಗಿತ್ತು. ಅದನ್ನೆಲ್ಲನೂ ತೆಗೆದಿಟ್ಬಿಟ್ಟು ಇವಾಗ ವಾಶ್ ಮಾಡಿರೋ ಬಟ್ಟೆಗಳನ್ನ ಒಣಗಾಕೋಣ ಅಂತ ಅಂದ್ಬಿಟ್ಟು ಬಂದೆ. ಸೊ ಜೀವನ್ಗೆ ಇವತ್ತು ಆಫೀಸಿಗೆ ರಜಾ ಹಾಕೋದಕ್ಕೆ ಹೇಳಿದ್ದೆ. ಯಾಕೆಂದರೆ ನನಗೂ ಕೂಡ ಒಬ್ಬಳೇ ಮನೆ ಕ್ಲೀನ್ ಮಾಡಬೇಕು ಅಂತಂದರೆ ಆಗ್ತಾ ಇರಲಿಲ್ಲ. ಇನ್ನು ನಾಳೆನೇ ಸೀಮಂತ, ನಾನು ಯಾವಾಗ ಮನೆ ಕ್ಲೀನ್ ಮಾಡ್ಕೊಳ್ಳಿ, ಇನ್ನೂ ದೇವ್ರ ಸಾಮಾನೆಲ್ಲ ಬೇರೆ ತೊಳಿಬೇಕಾಗಿತ್ತು. ಸೊ ಎಷ್ಟೊಂದು ಕೆಲಸ ಇದೆ, ಇವೆಲ್ಲ ನಂಗೆ ಮಾಡೋಕ್ಕಾಗತ್ತಾ ಅನ್ನೋ ಥರ ಅನಿಸ್ಬಿಟ್ಟಿತ್ತು. ಇನ್ನು ನಮ್ಮಮ್ಮ ಏನಾದ್ರು ನನಗೆ ಹೆಲ್ಪ್ ಮಾಡ್ತಾರೆ ಅಂದರೆ ಇವನ್ ಅದು ಆಗಲ್ಲ, ಯಾಕಂದರೆ ಪ್ರಿಯಾಂಕನೂ ಇದ್ದಾಳೆ, ಅವಳದು ಊಟ ಎಲ್ಲ ನೋಡಬೇಕು. ಸೊ ಹಾಗಾಗಿ ನಾನು ಅವ್ರನ್ನೂ ಏನೂ ಡಿಸ್ಟರ್ಬ್ ಮಾಡೋದಕ್ಕೆ ಹೋಗಲಿಲ್ಲ. ಜೀವನ್ಗೆ ಕೇಳಿಕೊಂಡೆ, ಇವತ್ತು ಒಂದಿನ ರಜಾ ಹಾಕ್ಕೊಳ್ತೀರಾ, ಎಲ್ಲ ಮನೆಯೆಲ್ಲ ಡೀಪ್ ಕ್ಲೀನ್ ಮಾಡ್ಕೊಂಬಂದ್ಬಿಡೋಣ ಅಂತ ಅಂದ್ಬಿಟ್ಟು. ಸರಿ ಅಂದ್ಬಿಟ್ಟು ಜೀವನ್ ಕೂಡ ಆಫೀಸಿಗೆ ರಜಾ ಹಾಕಿದರು. ಮತ್ತು ನಾನು ಯಾವತ್ತೂ ಕೂಡ ಈ ಥರ ರಜಾ ಹಾಕಿ ಆ ಥರ ಎಲ್ಲ ಹೇಳೋಕ್ಕೆ ಹೋಗಲ್ಲ ಯೂಶ್ವಲಾಗಿ, ಬಟ್ ನನ್ನ ಕೈಯಲ್ಲೂ ಆಗ್ತಿರ್ಲಿಲ್ಲ ಅಲ್ವಾ, ಹಾಗಾಗಿ ರಜಾ ಹಾಕೋದಕ್ಕೆ ಅಂತ ಕೇಳಿಕೊಂಡೆ. ಇನ್ನು ವಾಶ್ ಮಾಡಿಟ್ಟಿರೋ ಬಟ್ಟೆಗಳೆಲ್ಲ ಒಣಗಾಕ್ಬಿಟ್ಟು ಇದು ಮೇಲ್ಗಡೆ ಕೆಲಸ ಎಲ್ಲ ಏನಿದೆ ಆಲ್ಮೋಸ್ಟ್ ಎಲ್ಲನೂ ಕೂಡ ಕಂಪ್ಲೀಟ್ ಮಾಡಿಬಿಟ್ಟು ಆಮೇಲೆ ಕೆಳಗಡೆ ಹೋಗೋಣ ಅಂತ ಅಂದ್ಕೊಂಡೆ. ಇನ್ನು ಕೆಳಗಡೆನೂ ಕೂಡ ಒಂದಷ್ಟು ಕೆಲಸಗಳಿದ್ದಾವೆ. ಇವತ್ತು ಆಲ್ಮೋಸ್ಟ್ ಮಧ್ಯಾಹ್ನವರೆಗೂ ನನಗೆ ಮನೆ ಕ್ಲೀನಿಂಗ್ ಮಾಡೋದ್ರಲ್ಲೇ ಆಗೋಗ್ಬಿಡುತ್ತೆ ಅಂತ ಅಂದ್ಕೊಳ್ತೀನಿ. ಇನ್ನು ಒಣಗಾಕಿರೋ ಬಟ್ಟೆ ಎಲ್ಲ ಏನಿತ್ತು ಅದನ್ನೆಲ್ಲನೂ ಕೂಡ ಮಡ್ಚಿಟ್ಬಿಡೋಣ ಅಂತ ಅಂದ್ಬಿಟ್ಟು ಇವಾಗ ಮಡ್ಚಿಡ್ತಾ ಇದ್ದೀನಿ. ಮತ್ತು ಆಮೇಲೆ ಮೇಲ್ಗಡೆ ಬಂದು ಎಲ್ಲ ಬಟ್ಟೆಗಳನ್ನೂ ಮಡಚಬೇಕು ಅಂದರೆ ನಂಗೆ ಅಷ್ಟಾಗಿ ಮೂಡಿರಲ್ಲ. ಹಾಗಾಗಿ ಎಲ್ಲ ಏನೇನು ಕೆಲಸಗಳಿದ್ದಾವೆ ಸಣ್ಣ ಪುಟ್ಟ ಕೆಲಸ ಅದನ್ನೆಲ್ಲ ಕಂಪ್ಲೀಟ್ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಆದಷ್ಟು ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಜೀವನಿಗೆ ಯಾವ ಕೆಲಸ ಅವ್ರು ಮಾಡೋದಕ್ಕಾಗುತ್ತೆ ಅದನ್ನೆಲ್ಲ ಕೇಳಿಕೊಂಡು ಹೇಳಿಬಿಟ್ಟಿದ್ದೆ. ಸೊ ಇದೆಲ್ಲ ನೀವು ಮುಗಿಸ್ಕೊಳ್ಳಿ, ಇನ್ನು ಮಿಕ್ಕಿದೆಲ್ಲ ನಾನು ಮಾಡ್ಕೊಳ್ತೀನಿ ಅಂತ ಅಂದ್ಬಿಟ್ಟು.
ನಿನ್ನೆ ಅಂತೂ ಒಂದಷ್ಟು ಕೆಲಸಗಳಿದ್ವು. ನಾನು ಸೀರೆ ತೊಗೊಳೋದು ಬೇಡ ಅಂತ ಅಂದ್ಕೊಂಡಿದ್ದೆ. ಅದಾದಮೇಲೆ ಸೀರೆನೂ ಕೂಡ ತೊಗೊಂಡಿದ್ದಾಯಿತು. ಆಮೇಲೆ ಅದಕ್ಕೆ ಬ್ಲೌಸ್ ಸ್ಟಿಚ್ ಮಾಡ್ಸೋದಕ್ಕೆ ಅಂತ ಒಂದಷ್ಟು ಕಡೆ ಹುಡ್ಕಾಡಿದ್ವಿ, ಎಲ್ಲೂ ಸಿಗಲಿಲ್ಲ. ಕೊನೆಗೆ ಇನ್ನೇನು ಮಲ್ಲೇಶ್ವರಂಗೆ ಹೋಗಬೇಕಾಗಿತ್ತು, ಮೆಟ್ರೋ ಸ್ಟೇಷನ್ ಹತ್ರ ಗಾಡಿ ನಿಲ್ಲಿಸ್ಬಿಟ್ಟು ಹೋಗೋಣ ಅಂತ ಅಂದ್ಕೊಂಡ್ವಿ. ಯಾಕಂದರೆ ಗಾಡಿನಲ್ಲಂತೂ ನಿಜ ಆಗ್ತಾ ಇರಲಿಲ್ಲ ಹೋಗೋದಕ್ಕೆ. ಹಾಗಾಗಿ ಮಲ್ಲೇಶ್ವರಂಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಇನ್ನೇನು ಹೋಗಬೇಕು, ಒಂದು ಲಾಸ್ಟ್ ಶಾಪಲ್ಲಿ ಕೇಳೋಣ ಅಂತ ಅಂದ್ಬಿಟ್ಟು ಹೋಗಿದ್ದು. ಅವರು ಪಾಪ ಮಾಡ್ಕೊಂಡು ಕೊಟ್ಟರು. ನೆನ್ನೆನೇ ಬ್ಲೌಸ್ ಕೂಡ ಕಲೆಕ್ಟ್ ಮಾಡಿದ್ವಿ. ಬ್ಲೌಸ್ ವರ್ಕ್ ಆಗಿರ್ಬೋದು ಎಲ್ಲನೂ ನಾನು ತುಂಬ ಸಿಂಪಲಾಗೇ ಹೇಳಿದೆ. ಬಟ್ ಪ್ರೈಸ್ ಒಂದು ಸ್ವಲ್ಪ ಜಾಸ್ತಿನೇ ಹೇಳಿದ್ರು. ಬಟ್ ಪರವಾಗಿಲ್ಲ, ನಮಗೆ ಆನ್ ಟೈಮ್ ಅವರು ಕೊಟ್ಟಿದ್ದಾರೆ ಹೇಳಿದ ಟೈಮಿಗೆ. ಸೊ 850 ರುಪೀಸ್ ಚಾರ್ಜ್ ಮಾಡಿದ್ರು ಆ ವರ್ಕ್ಗೆ. ಸ್ಲೀವ್ ಹತ್ರ ಬಂದ್ಬಿಟ್ಟು ಒಂದು ಸ್ವಲ್ಪ ಚೂರು ಗ್ರ್ಯಾಂಡಾಗಿರಲಿ ಅಂತ ಅಂದ್ಬಿಟ್ಟು ಹೇಳಿದ್ವಿ ಅಷ್ಟೇ. ನಾವು ಹೇಳಿದ ಪ್ರಕಾರದಲ್ಲೇ ಅವರು ಮಾಡಿಕೊಟ್ಟಿದ್ದಾರೆ. ತುಂಬಾ ಖುಷಿ ಆಯಿತು. ಮತ್ತು ಸ್ಟಿಚಿಗೆ ಕೂಡ ಕೊಟ್ಬಿಟ್ಟು ಬಂದಿದ್ದೀವಿ. ಸ್ಟಿಚಿಗೆ ಕೂಡ ಅವರು ಅವ್ರ ಪರಿಚಯ ಇರೋರ್ಗೆ ರೆಕಮೆಂಡ್ ಮಾಡಿದ್ರು. ಮತ್ತು ಅಲ್ಲೋಗಿ ಮೆಷರ್ಮೆಂಟ್ ಎಲ್ಲ ಕೊಟ್ಬಿಟ್ಟು ಬ್ಲೌಸ್ಗೆ. ಅದಾದಮೇಲೆ ಮನೆಗೆ ಬರೋ ಅಷ್ಟೊತ್ತಿಗೆ ಟೈಮ್ ಆಗಲೇ 10:45 ಆಗಿತ್ತು. ನಾವು ಎಂಬ್ರಾಯ್ಡ್ರಿ ವರ್ಕ್ ಮಾಡಿರೋ ಬ್ಲೌಸ್ ಈಸ್ಕೊಳ್ಳೋಕ್ಕೇ ಎಷ್ಟು 9:45ಏನೋ ಹೋಗಿದ್ದೀವಿ. ಪಾಪ ನಾವು ಅವ್ರಿಗೆ ಕೊಟ್ಟಿದ್ದು 5 ಗಂಟೆಗೆ, ಅವ್ರು 9:45 ಅಷ್ಟೊತ್ತಿಗೆ ನಮ್ಗೆ ಅದನ್ನು ಕೊಟ್ಟಿದ್ದಾರೆ. ಸೊ ಖುಷಿನೇ ಆಯಿತು. ನಾನು ಮಿಷಿನ್ ಎಂಬ್ರಾಯ್ಡ್ರಿನ ಮಾಡಿಸಿರೋದು, ತುಂಬ ಗ್ರ್ಯಾಂಡಾಗೇನು ಮಾಡಿಸಿಲ್ಲ, ಸಿಂಪಲಾಗೇ ಇರಲಿ ಅಂತ. ಯಾಕಂದರೆ ಗ್ರ್ಯಾಂಡಾಗಿ ಮಾಡ್ಸೋಕ್ಕೋದ್ರೆ ಪಾಪ ಟೈಮೂ ಇಲ್ಲ ಅವರಿಗೆ. ಸೊ ಹೇಗಾಗುತ್ತೆ ಅಂತ ಅಂದ್ಬಿಟ್ಟು ನಾನು ಸುಮ್ಮನೆ ಆದೆ. ಆ್ಯಂಡ್ ಲಾಸ್ಟ್ ಮೂಮೆಂಟಲ್ಲಿ ಸ್ಯಾರಿ ತೊಗೊಂಡಿದ್ದಲ್ವ, ಇದೆಲ್ಲ ಒಂಥರ ಅವಸ್ಥೆ ಅಂತಲೇ ಅನ್ನಿಸ್ತು ನನಗೆ. ಆ್ಯಂಡ್ ಇನ್ನು ಇವತ್ತು ಬೆಳಗ್ಗೆ ಒಂದು ಸ್ವಲ್ಪ ಬೇಗನೆ ಎದ್ವಿ. ಎದ್ಬಿಟ್ಟು ಒಂದಷ್ಟು ಕೆಲಸಗಳೆಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ, ಮಾಡಬೇಕು. ಎಲ್ಲನೂ ಒಂದು ಕಡೆಯಿಂದ ಡಸ್ಟಿಂಗ್ ಮಾಡ್ಕೊಂಡು ಬರಬೇಕು. ನನಗೆ ಏನು ಗೊತ್ತಾ, ಇಲ್ಲಿ ನಮ್ಮ ಮನೆ ಹಿಂದೆಗಡೆ ಕೂಡ ಕನ್ಸ್ಟ್ರಕ್ಷನ್ ನಡೀತಾ ಇದೆಯಾ. ನಾನು ಪ್ರತಿದಿನ ಕಸ ಗುಡಿಸಿ ಮನೆ ಒರೆಸ್ತಿರ್ಲಿ, ನಮ್ಮ ಮನೆ ಧೂಳಂತೂ ಆಗೇ ಆಗುತ್ತೆ. ಸೊ ನಾನು ಲಾಸ್ಟ್ ವೀಕ್ ಇದೆಲ್ಲ TV unit clean ಮಾಡಿದ್ದೀವಿ, ಆಲ್ರೆಡಿ ಇದೆಲ್ಲನೂ ಧೂಳಾಗಿದೆ. ಸೊ ಮತ್ತೆ ಅದನ್ನೆಲ್ಲನೂ ಡಸ್ಟಿಂಗ್ ಮಾಡಿಬಿಟ್ಟು ಎಲ್ಲನೂ ಕ್ಲೀನ್ ಮಾಡೋಣ ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿದ್ದೀವಿ. ನೋಡೋಣ ಹೇಗಾಗುತ್ತೆ ಅಂತ. ಇನ್ನು ನಾನು ಒಬ್ಳಿಗೆ ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ನಾನು ಜೀವನ್ ಹೆಲ್ಪ್ನ ಕೇಳಿದೆ, ಪ್ಲೀಸ್ ಒಂದು ಸ್ವಲ್ಪ ಹೆಲ್ಪ್ ಮಾಡಿ, ಇವತ್ತೊಂದಿನ ರಜಾ ಹಾಕೊಂಬಿಡಿ ಅಂತ. ಯೂಶ್ವಲಾಗಿ ನಾನು ಯಾವತ್ತೂ ಆ ಥರ ರಜಾ ಹಾಕೊಳ್ಳಿ ಅಂತೆಲ್ಲ ಹೇಳಲ್ಲ, ಬಟ್ ಇವತ್ತೇ ಫಾರ್ the first time ಅಂತ ಅಂದ್ಕೊಳ್ತೀನಿ, <laughs> ಪ್ಲೀಸ್ ರಜಾ ಹಾಕಿ, ನನ್ನ ಕೈಲಿ ಆಗ್ತಿಲ್ಲ ಅಂತ ಅಂದೆ. ಯಾಕಂದರೆ ನಿನ್ನೆ ನಾವು 12 ಗಂಟೆಗೆ ಮನೆ ಬಿಟ್ಟಿದ್ದು, ನಾವು ಊಟ ಮಾಡೋದಕ್ಕೆ ಮಧ್ಯದಲ್ಲಿ ಒಂದ್ಸಲಿ ಮನೆಗೆ ಬಂದಿದ್ದೀವಿ, ಬಿಟ್ಟರೆ ಅದು ಅಲ್ಲಿವರೆಗೂ ಸುತ್ತಾನೆ ಇದ್ದೀವಿ, ಸುತ್ತಾನೆ ಇದ್ದೀವಿ, ಒಂಥರ ಸಾಕು ಸಾಕಾಗೋಯ್ತು. ಪಾಪ ನನ್ನ ಜೊತೆಗೆ ಪ್ರಿಯಾಂಕಾನೂ ಕೂಡ ಬಂದ್ಲು. ಯಾಕಂದರೆ ನಾನು ಅವಳೇನು ಗೊತ್ತಾ, ಅಲ್ಲ ಒಬ್ಳೇನೆ ಹೇಗೆ ಕಳ್ಸೋದು ಅಂತ ಅವಳು. ಇನ್ನು ನಮ್ಮ ಅಮ್ಮನ ಕರ್ಕೊಂಡು ಹೋಗೋದಕ್ಕಾಗಲ್ಲ, ನಮ್ಮ ಅಮ್ಮಂಗೂ ಅಷ್ಟಾಗಿ ಏನು ಗೊತ್ತಿಲ್ಲ, ನಮ್ಮಮ್ಮ ಜಾಸ್ತಿ ಹೊರಗಡೆ ಎಲ್ಲ ಏನು ಓಡಾಡಲ್ಲ. ಹಾಗಾಗಿ ನಾನು ನನ್ನ ತಂಗಿ ಇಬ್ಬರೇ ಹೋದ್ವಿ. ಎಲ್ಲ ಕಡೆ ಹುಡ್ಕೊಂಡು ಫೈನಲಿ ಬ್ಲೌಸ್ ವರ್ಕ್ ಮತ್ತು ಸ್ಟಿಚಿಂಗ್ ಇವತ್ತು ಸಂಜೆ ಕೊಡ್ತೀನಿ ಅಂತ ಹೇಳಿದ್ದಾರೆ. ಬ್ಲೌಸ್ ಸ್ಟಿಚಿಂಗ್ ಎಲ್ಲ ಮಾಡಿಬಿಟ್ಟು ನೋಡಬೇಕು ಹೇಗಾಗತ್ತೆ ಅಂತ. ಇನ್ನು ನನ್ನ ಸೀರೆ ಬಗ್ಗೆ, ಬ್ಲೌಸ್ ಬಗ್ಗೆ ಇಷ್ಟು. ಮನೆ ಕ್ಲೀನಿಂಗ್ ಎಲ್ಲ ಮಾಡಿ ಕಂಪ್ಲೀಟ್ ಮಾಡ್ಕೋಬೇಕು. ಇವತ್ತು ಶನಿವಾರ ಅಲ್ವಾ, ಹಾಗಾಗಿ ದೇವ್ರ ಸಾಮಾನೆಲ್ಲ ತೊಳೆದು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಅಂದ್ಕೊಂಡೆ. ಇನ್ನು ಮತ್ತೆ ಆಗಲ್ಲ, ಇನ್ನು ನಾಳೆನೇ ಇರೋದು ಸೀಮಂತ. ನನಗೆ ದೇವ್ರ ಸಾಮಾನೆಲ್ಲ ತೊಳೆದಂತೆ ಪೂಜೆ ಮಾಡೋಕ್ಕೆ ಇಷ್ಟ ಆಗಲ್ಲ. ನಾನು ಆ್ಯಕ್ಚುಲಾಗಿ ಹೇಗಿದ್ರೂ ಕಾರ್ತಿಕ್ ಸೋಮವಾರ ಅಲ್ವಾ, ಕಡೆ ಕಾರ್ತಿಕ್ ಸೋಮವಾರ, ಆವಾಗ ಮಾಡಿಕೊಂಡ್ರೆ ಆಗತ್ತೆ ಅಂತ ಅಂದ್ಕೊಂಡೆ. ಬಟ್ ತುಂಬ ಆವಾಗ ಅಂದರೆ ನನಗೆ ನಿಜ ಆಗಲ್ಲ. ಸೀಮಂತ ಆಗಿದ್ದು ನೆಕ್ಸ್ಟ್ ಡೇ ನಾನು ಅಷ್ಟೊಂದು ಸ್ಟ್ರೆಂತ್ ಕೂಡ ಇರಲ್ಲ ನನಗೆ. ಸೊ ಹಾಗಾಗಿ ಇವತ್ತೇ ಎಲ್ಲ ಕ್ಲೀನ್ ಮಾಡಿಟ್ಬಿಟ್ರೆ ಹೇಗಿದ್ರು ಕಾರ್ತಿಕ್ ಸೋಮವಾರಕ್ಕೂ ಕೂಡ ಆಗುತ್ತೆ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ನೋಡಬೇಕು. ನಾ ಮತ್ತು ತಿಂಡಿ ಇವಾಗ ಮಾಡೋಷ್ಟು ನನಗೆ ಆಗ್ತಿಲ್ಲ ಅಂದ್ಬಿಟ್ಟು ಜೀವನ್ಗೆ ಹೊರಗಡೆಯಿಂದನೇ ಏನಾದರೂ ತೊಗೊಂಬನ್ನಿ ಅಂತ ಹೇಳ್ಬಿಟ್ಟೆ. ಸೊ ಇವಾಗ ಅವ್ರು ಹೋಗಿದ್ದಾರೆ ತೊಗೊಂಬರೋದಕ್ಕೆ ಅಂತ. ಬೇಗ ತಿಂಡಿ ತಿಂದ್ಬಿಟ್ಟು ಮನೆ ಕೆಲಸನೂ ಕೂಡ ಶುರು ಮಾಡ್ಕೋಬೇಕು. ಸೊ ಈ ರೀತಿಯಾಗಿದೆ. ಇವತ್ತು ಯಾವ ರೀತಿ ಇರುತ್ತೆ ಏನು ಅನ್ನೋದನ್ನೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇನ್ನು ಮೆಹಂದಿ ಕೂಡ ಹಾಕ್ಸ್ಕೊಳ್ಬೇಕು. ಅದಕ್ಕೆ ಕೂಡ ನಾವು ನಿನ್ನೆನೇ ಹೋಗಿ ಬುಕ್ಕಿಂಗ್ ಮಾಡ್ಬಿಟ್ಟು ಬಂದಿದ್ದೀವಿ. ಮನೆಗೆ ಬರೋಕ್ಕೆ ಹೇಳಿದ್ದೀವಿ, ಯಾಕಂದರೆ ಅಲ್ಲಿ ಕುತ್ಕೊಂಡೆಲ್ಲ ಹಾಕಿಸ್ಕೊಳ್ಳೋಕೆ ನಿಜ ಆಗಲ್ಲ ನನಗೆ.
ಅವರು ಏನೋ ಸ್ಟೂಲ್ ಇಟ್ಕೊಂಡಿರ್ತಾರೆ, ಆ ಸ್ಟೂಲ್ ಮೇಲೆ ಕುತ್ಕೊಂಡು ನಾವು ತುಂಬ ಹೊತ್ತು ಅವ್ರಿಗೆ ಹಿಂಗೆ ಕೈ ಕೊಟ್ಕೊಂಡು ಕುತ್ಕೋಬೇಕು ಅಂತಂದರೆ ಜಾಸ್ತಿ ಒಂಥರ ಸ್ಟ್ರೆಸ್ ಅಂತ ಅನಿಸ್ಬಿಡುತ್ತೆ. ಅದಕ್ಕಾಗಿ ಮನೆಗೆ ಬಂದುಬಿಡ್ತೀರಾ ಅಂತ ಕೇಳಿದೆ. ಸೊ ಮನೆಗೆ ಬರ್ತೀನಿ ಅಂತ ಹೇಳಿದ್ದಾರೆ. ಇನ್ನಿವತ್ತು ನನ್ನ ಮಗನೂ ಬರ್ತಾ ಇದ್ದಾನೆ, ನನ್ನ ಪುಟ್ಟ ಮಗ ಬರ್ತಿದ್ದಾನೆ ಇವತ್ತು ನಮ್ಮ ಮನೆಗೆ. ಸೊ ಅದೊಂಥರ ತುಂಬ ಖುಷಿ ಅಂತಲೇ ಹೇಳ್ಬೋದು. ಇವಾಗ ಆರತಿ ಮಾಡಿ ಕರ್ಕೋತೀನಿ ನಮ್ಮ ಮನೆಗೆ ನಾನು ಅವನ್ನ. ಸೊ ಈ ರೀತಿ ನಿನ್ನೆ ಅಂತೂ ನಿಜವಾಗ್ಲೂ ಹೇಳ್ತಿದ್ದೀನಿ, ಎಷ್ಟು ಸಾಕಾಗಿ ಹೋಗ್ಬಿಟ್ಟಿತ್ತು ಅಂದರೆ ನಮ್ಮಪ್ಪ ನಂಬ್ತಾನೇ ಇಲ್ಲ. ನಾವು ಚಿಕ್ಕಪೇಟೆಗೋ ಮಲ್ಲೇಶ್ವರಂಗೋ ಹೋಗ್ಬಿಟ್ಟಿದ್ದೀವಿ ಅಂತ ಅಂದ್ಕೊಂಬಿಟ್ಟಿದ್ರು ನಮ್ಮಪ್ಪ. ನಮ್ಮ ಮನೆಗೆ ಬಂದಿದ ತಕ್ಷಣ ಏನು ಇಲ್ಲಿವರೆಗೂ ಹೋಗಿದ್ದೀರಾ, ಮಲ್ಲೇಶ್ವರಂಗೆ ಹೋಗಿರ್ತೀರಾ ನೀವು, ಸುಳ್ಳು ಹೇಳ್ತಿದ್ದೀರಾ ನೀವು ಅಂತಿದ್ರು. ಬಟ್ ನಾವು ನೋಡಿದ್ರೆ ಇಲ್ಲೇ ಸುತ್ತಾ ಇದ್ದೀವಿ ದಾಸರಳ್ಳಿ ಬಾಗಲಗುಂಟೆ ಅಂತ ಅಂದ್ಕೊಂಡು. ನಿಜವಾಗ್ಲೂ ನಮ್ಮ ಪುಣ್ಯ ಅಂತಲೇ ಅನ್ನಿಸ್ತು. ಪಾಪ ಆ ಅಂಕಲ್ ಯಾರು ಎಂಬ್ರಾಯ್ಡ್ರಿ ವರ್ಕ್ ಮಾಡಿಕೊಟ್ರು ಅಲ್ವಾ, ಅವರೇ ರೆಕಮೆಂಡ್ ಮಾಡಿದ್ದು ಬ್ಲೌಸ್ ಸ್ಟಿಚಿಂಗಿಗೆ ಕೊಡೋದಕ್ಕೆ ಕೂಡ. ಪಾಪ ನಿಜ ಚೆನ್ನಾಗಿ ಮಾಡ್ಕೊಂಡು ಕೊಡ್ತಾ ಇದ್ದಾರೆ. ನೋಡೋಣ ಹೇಗಾಗುತ್ತೆ ಏನು ಅಂತ. ಇನ್ನು ಸ್ಟಿಚಿಂಗ್ ಎಲ್ಲ ಆದಮೇಲೆ ಯಾವ ರೀತಿ ಇದೆ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಮುಂದೆ. ಸೊ ಈ ರೀತಿ ಆಯಿತು. ಬನ್ನಿ, ಹಾಗೆ ಇವತ್ತಿನ ವ್ಲಾಗ್ನ ಕೂಡ ಕಂಟಿನ್ಯೂ ಮಾಡ್ತೀನಿ. ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ನನಗೇನು ಗೊತ್ತಾ, ಈಗ ಜಾಸ್ತಿ ವ್ಲಾಗ್ ಮಾಡ್ಕೊಳ್ಳೋಕ್ಕೂ ಆಗಲ್ಲ, ಯಾಕಂದರೆ ನಾವೇ ಕೆಲಸ ಮಾಡಿಕೊಂಡು ನಾವೇ ಎಲ್ಲನೂ ಮಾಡೋದ್ರಿಂದ ಸ್ವಲ್ಪ ಜಾಸ್ತಿ ಹೆಕ್ಟಿಕ್ ಅಂತ ಅನಿಸುತ್ತೆ. ಮಧ್ಯದಲ್ಲಿ ವ್ಲಾಗ್ ಕೂಡ ಮಾಡ್ಕೋಬೇಕು ಅಂದರೆ ಆದಷ್ಟು ಟ್ರೈ ಮಾಡ್ತೀನಿ. ಇವಾಗ ದೇವ್ರ ಸಾಮಾನೆಲ್ಲ ತೊಳೆದ್ಬಿಟ್ಟು ಅದಾದಮೇಲೆ ನಾನು ಇವತ್ತು ಸಲೂನ್ಗೆ ಕೂಡ ಹೋಗಬೇಕು. ಐಬ್ರೋಸ್ ಮತ್ತು ವ್ಯಾಕ್ಸಿಂಗ್ ಮಾಡಿಸ್ಕೊಂಬರೋಣ ಅಂತ ಅಂದ್ಬಿಟ್ಟು. ಇನ್ನೇನು ನಾನು ಫೇಶಿಯಲ್ ಅದೆಲ್ಲ ಏನೂ ಮಾಡಿಸಲ್ಲ, ನಂಗೆ ಅದೇನೂ ಸೆಟ್ಟೇ ಆಗಲ್ಲ. ಯಾವಾಗಾದರೂ ನಾನು ಫೇಶಿಯಲ್ ಮಾಡಿಸ್ಲಿ ಅಲ್ಲ, ನನಗೆ ಪಿಂಪಲ್ಸ್ ಬಂದುಬಿಡುತ್ತೆ. ಸೊ ಹಾಗಾಗಿ ನನಗೆ ಅದೇನೋ ಸೆಟ್ ಆಗಲ್ಲ. ಸೊ ಏನೂ ಮಾಡಿಸಲ್ಲ ನಾನು, ಜಸ್ಟ್ ಐಬ್ರೋಸ್ ಮತ್ತು ವ್ಯಾಕ್ಸಿಂಗ್ ಮಾಡಿಸ್ಕೊಂಡು ಬರ್ತೀನಿ ಅಷ್ಟೇನೆ. ಸೊ ನೋಡೋಣ ಹೇಗಾಗುತ್ತೆ ಏನು ಅಂತ ಅಂದ್ಬಿಟ್ಟು. ಹೊಸದಾಗಿ ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಮರೀದಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
ಇನ್ನು ನಾನು ಬಟ್ಟೆಗಳನ್ನೆಲ್ಲ ಒಣಗಾಕಿ ಫ್ರೆಶಪ್ ಆಗಿ ಕೆಳಗಡೆ ಬಂದೆ. ಬರೋ ಅಷ್ಟೊತ್ತಿಗೆ ಜೀವನ್ ಕೂಡ ಕಾಫಿ ರೆಡಿ ಮಾಡಿ ತೊಗೊಂಬಂದು ಕೊಟ್ಟರು. ನನಗಂತೂ ಸಾಕಾಗಿತ್ತು. ನಾನು ಕೆಳಗಡೆ ಬಂದಾಗ ಟೈಮ್ ಆಗಲೇ 7:30 8 ಗಂಟೆನೇ ಆಗಿತ್ತು ಅಂತ ಅಂದ್ಕೊಳ್ತೀನಿ. ನಾನು ಇನ್ನೂ ಏನೆಲ್ಲ ಕೆಲಸ ಇದೆ ಅದನ್ನೆಲ್ಲ ಮಾಡಬೇಕು, ಎಷ್ಟು ಟೈಮ್ ಆಗುತ್ತೋ ಏನೋ, ಸಂಜೆ ಅಷ್ಟೊತ್ತಿಗೆ ಎಷ್ಟಾಗುತ್ತೋ ಅಷ್ಟು ಕೆಲಸಗಳನ್ನ ಮುಗಿಸ್ಬಿಡ್ಬೇಕು ಅಂತೆಲ್ಲ ಹೇಳ್ತಿದ್ದೆ. ಯಾಕಂದರೆ ಸಂಜೆ ಮೇಲೆ ಪ್ರಿಯಾಂಕನೂ ಕೂಡ ಬರೋಳಿದ್ದಾಳೆ. ಇನ್ನು ಅವ್ರು ಬಂದಮೇಲೆ ಡಸ್ಟಿಂಗ್ ಎಲ್ಲ ಮಾಡ್ಕೊಂಡು ಕುತ್ಕೊಂಡ್ರೆ ಆಗಲ್ಲ, ಈ ಪಾಪು ಕೂಡ ಇರ್ತಾನಲ್ವ, ಹಾಗಾಗಿ ಎಷ್ಟಾಗುತ್ತೋ ಅಷ್ಟು ಕೆಲಸನ ಆಲ್ಮೋಸ್ಟ್ ಮಾಡಿ ಮುಗಿಸ್ಕೊಂಬಿಡ್ಬೇಕು ಅಂತ ಅಂದ್ಬಿಟ್ಟು ಈ ರೀತಿ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಇನ್ನು ಕಾಫಿ ಕುಡಿದು ತಿಂಡಿ ತಿಂದ್ಕೊಂಡು ಅದಾದಮೇಲೆ ನಾನು ಕೂಡ ಸ್ನಾನ ಮಾಡಿಕೊಂಡು ಬಂದೆ. ದೇವ್ರ ಸಾಮಾನೆಲ್ಲ ತೊಳೆದು ನಾನು ಎಲ್ಲ ದೇವ್ರ ಮನೆ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಸೊ ನೀವು ಏನು ಎಕ್ಸ್ಟ್ರಾ ಕೆಲಸ ಇದೆ ಅದನ್ನೆಲ್ಲ ಮಾಡ್ಕೊಳ್ತಾ ಇರಿ ಅಂತ. ಸೊ ಜೀವನ್ ಅಂತೂ ಮೇಲ್ಗಡೆ ರೂಮೆಲ್ಲ ಕ್ಲೀನ್ ಮಾಡಿಕೊಂಡು ಬಂದರು. ಇನ್ನು ಇಲ್ಲಿ TV unit ಹತ್ರ ಬಂದು ಡ್ರಾಯರ್ಸ್ ಎಲ್ಲ ಕ್ಲೀನ್ ಮಾಡಬೇಕಾಗಿತ್ತು, ಹಾಗಾಗಿ ಅದನ್ನೆಲ್ಲ ಕ್ಲೀನ್ ಮಾಡ್ತಾಯಿದ್ದಾರೆ. ಒಂದಷ್ಟು ಬೇಡದಿರೋ ಐಟಮ್ ಎಲ್ಲ ಇಟ್ಬಿಟ್ಟಿದ್ರು ಡ್ರಾಯರಲ್ಲಿ, ಹಾಗಾಗಿ ಯಾವ್ದು ಬೇಕು ಅದನ್ನೆಲ್ಲ ನೋಡಿಕೊಂಡು ಬೇಡದಿರೋದನ್ನೆಲ್ಲ ಬಿಸಾಕೋಣ ಅಂತ ಅಂದ್ಬಿಟ್ಟು ಅದನ್ನೆಲ್ಲ ಕ್ಲೀನ್ ಮಾಡ್ಕೊತಾಯಿದ್ರು. ಅಷ್ಟೊತ್ತಿಗೆ ನನ್ನ ತಮ್ಮನೂ ಕೂಡ ಬಂದ. ಸೊ ನನ್ನ ತಮ್ಮ ಬಂದಮೇಲೆ ಅವನು ಅವನಿಗೇನು ಆಗುತ್ತೆ ಹೆಲ್ಪ್ ಮಾಡೋಕ್ಕೆ ಅದನ್ನು ಅವನು ಕೂಡ ಮಾಡ್ತಾಯಿದ್ದ.
ಇನ್ನು ಪ್ರಿಯಾಂಕಾನೂ ಕಾಲ್ ಮಾಡ್ತಾಯಿದ್ಲು, ಆಯಿತಾ ಎಲ್ಲ ಕೆಲಸ ಮುಗಿಸ್ಕೊಂಡ, ಜಾಸ್ತಿ ಎಲ್ಲ ಮಾಡೋಕ್ಕೆ ಹೋಗ್ಬೇಡ ನೀನು, ಆಮೇಲೆ ಕೆಲವರಿಗೆ ಸೀಮಂತ ದಿನವೇ ಮಗು ಆಗುತ್ತೆ ಅಂತ ಹೇಳ್ತಾರೆ, ಆಮೇಲೆ ನಿನಗೂ ಹಂಗೆ ಆಗ್ಬಿಟ್ಟತ್ತೋ ಅಂತೆಲ್ಲ ಅಂದ್ಬಿಟ್ಟು ರೇಗಿಸ್ತಾಯಿದ್ಲು. ನನಗೆ ನಾನು ಅಷ್ಟೆಲ್ಲ ಎದ್ದು ಬಿದ್ದು ಎಲ್ಲ ಕೆಲಸ ಮಾಡೋದಕ್ಕೆ ಹೋಗಲಿಲ್ಲ. ಯಾಕೆಂದರೆ ನನಗೂ ಗೊತ್ತು ಹಿಂದಿನ ದಿನ ನಾನು ಅಷ್ಟೆಲ್ಲ ಓಡಾಡಿದ್ದಕ್ಕೇ ನನಗೆ ತುಂಬ ಸಾಕಾಗೋಗ್ಬಿಟ್ಟಿತ್ತು. ಇನ್ನು ಅಂಥದ್ರಲ್ಲಿ ಮನೆಯಲ್ಲಿ ನಾನು ಅಷ್ಟೆಲ್ಲ ಕೆಲಸ ಮಾಡ್ಕೊಂಡು ನಿಂತ್ಕೊಂಡ್ಬಿಟ್ರೆ ಆಮೇಲೆ ಫುಲ್ ನನಗೆ ನಾಳೆ ದಿನ ಆಗೋದೇ ಇಲ್ಲ ಅಂತ ಅಂದ್ಬಿಟ್ಟು ನನಗೇನಾಗುತ್ತೆ ಅದನ್ನೆಲ್ಲ ನಾನು ಮಾಡ್ಕೊಂಡು ಬಂದೆ. ಮೇಲ್ಗಡೆ ಎಲ್ಲ ಡಸ್ಟಿಂಗ್ ಮಾಡಿಕೊಟ್ಟೆ, ಜೀವನೆಲ್ಲ ಮತ್ತೆ ಅವ್ರಿಗೇನಾಗುತ್ತೆ ಅದನ್ನೆಲ್ಲ ಮಾಡಿಕೊಂಡ್ರು. ಇನ್ನು ಮೇಲ್ಗಡೆ ಕೃಷ್ಣ ಯೂನಿಟ್ ಹತ್ರ ಎಲ್ಲ ಅದನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕಾಗಿತ್ತು. ಸೊ ಅಲ್ಲೂ ಕೂಡ ಎಲ್ಲ ಕ್ಲೀನ್ ಮಾಡಿಕೊಂಡು ಬಂದರು ಒಂದು ಕಡೆಯಿಂದ. ಇನ್ನು ಕೆಳಗಡೆ ಬಂದರೆ ನಾನು ವಾಲ್ ಕ್ಲಾಕ್ ಒಂದು ಹಾಕಿದ್ದೆ. ನಮ್ಮ ಟೈಮ್ ಸರಿ ಇರಲಿಲ್ವೋ ಏನೋ ಗೊತ್ತಿಲ್ಲ, ಹೀಗೆ ಒಂದ್ಸಲಿ ಹೊರಗಡೆ ಹೋಗಿದ್ವಿ. ವಾಪಸ್ ಮನೆಗೆ ಬರೋ ಅಷ್ಟೊತ್ತಿಗೆ ಅದು ಬಿದ್ದು ಒಡೆದೋಗ್ಬಿಟ್ಟಿತ್ತು. ನಾನು ಅದು ಬಿದ್ದು ಒಡೆದೋದ್ಮೇಲೆ ಮತ್ತೆ ಇನ್ನೊಂದು ಹೊಸ ಕ್ಲಾಕ್ ತೊಗೊಂಡೇ ಇಲ್ಲ, ತೊಗೋಬೇಕು ಯಾವಾಗಾದರೂ ಆದಾಗ ತೊಗೊಳ್ಳೋಣ ಹೋಗಿ ಅಂತ ಅಂದ್ಕೊಂಡಿದ್ದೀನಿ. ಸೊ ಹಾಗಾಗಿ ಅದು ಇನ್ನೂ ಪೆಂಡಿಂಗಲ್ಲೇ ಇದೆ ನಮ್ಮ ಮನೆಯಲ್ಲಿ. ಅದೊಂದು ಕ್ಲಾಕ್ ಒಡೆದೋಯ್ತಲ್ಲ ಅಂತ ಬೇಜಾರಾಯಿತು. ಯಾಕೆ ಅಂದರೆ ಆ ಒಂದು ಕ್ಲಾಕ್ನ ನಾನು ಜೀವನ್ಗೆ ವ್ಯಾಲೆಂಟೈನ್ಸ್ ಡೇ ದಿನ ಕೊಟ್ಟಿದ್ದಿತ್ತು. ಆಗಿನ್ನೂ ನಾವು ಫಸ್ಟ್ ಟೈಮ್ ಅಲ್ವಾ, ಸೊ ಏನು ಕೊಡೋದು ಅಂತ ನನಗೂ ಗೊತ್ತಾಗಿರಲಿಲ್ಲ. ಹಾಗಾಗಿ ನಾನು ಜೀವನ್ಗೆ ಆ ಒಂದು ಕ್ಲಾಕ್ನ ಕೊಟ್ಟಿದ್ದೆ. ಸೊ ಅದನ್ನೇ ನಾವು ಇಷ್ಟು ವರ್ಷ ನಮ್ಮ ಮನೆಯಲ್ಲಿ ಹಾಕಿದ್ದಿದ್ದು. ಬಟ್ ಅದು ಬಿದ್ದು ಒಡೆದೋದ್ಮೇಲೆ ಮತ್ತೆ ಅದನ್ನು ಏನೇನೋ ಮಾಡಿ ಹಾಕೋದಕ್ಕೆ ನನಗೆ ಇಷ್ಟ ಇರಲಿಲ್ಲ. ಆ ಥರದ್ದೆಲ್ಲ ಒಡೆದೋಗಿರೋದು ಯೂಸ್ ಮಾಡಬಾರ್ದು ಅಂತ ಹೇಳ್ತಾರಲ್ವ, ಹಾಗಾಗಿ ಹೊಸದೇ ತೊಗೊಂಡ್ರೆ ಆಯಿತು ಅಂತ ಅಂದ್ಬಿಟ್ಟು ಅದನ್ನು ಹಾಗೆ ತೆಗ್ದಿಟ್ಬಿಟ್ಟಿದ್ದೆ. ಇವಾಗ ಒಂದು ಪಾರ್ಸೆಲ್ ಕೂಡ ರಿಸೀವ್ ಆಯಿತು. ನಾನು ಇದನ್ನು ಮೀಶೋನಲ್ಲಿ ಆರ್ಡರ್ ಮಾಡಿದ್ದೆ. ತುಂಬಾ ಚೆನ್ನಾಗಿತ್ತು. ಔಟ್ ಆಫ್ ಸ್ಟಾಕ್ ಆಗಿ ಹೋಗ್ಬಿಟ್ಟಿತ್ತು. ನಾನು ಎಷ್ಟು ದಿನದಿಂದ ವಿಶ್ ಲಿಸ್ಟಲ್ಲಿ ಇಟ್ಕೊಂಡು ಫೈನಲಿ ಅದು ಈ ಥರ ಬೇಕು ಅನ್ನೋ ಟೈಮಲ್ಲಿ ಸ್ಟಾಕ್ ಔಟ್ ಆಗಿಬಿಟ್ಟಿದೆಯಲ್ಲ ಅನ್ನೋದು ಬೇಜಾರಿತ್ತು. ಹಾಗೆಯೇ if in case ಅದು ಪ್ರಾಡಕ್ಟ್ ಅವೈಲೇಬಲ್ ಇದೆ ಅಂದರೆ ನೋಟಿಫೈ ಮೀ ಅಂತ ಕೂಡ ಸ್ಟಾಕ್ ಔಟ್ ಆದಾಗ ಕೊಡ್ಬೋದಲ್ಲ ಒಂದು ಆಪ್ಷನ್, ಅದನ್ನು ಕೊಟ್ಟಿದ್ದೆ. ಅದು ಬಂದಿತ್ತು ನನಗೆ, ಮತ್ತೆ ರೀಸ್ಟಾಕ್ ಆಗಿದೆ ಅಂತ ಅಂದ್ಬಿಟ್ಟು. ಹಾಗಾಗಿ ಅದನ್ನು ಆರ್ಡರ್ ಮಾಡಿ ತರಿಸ್ಕೊಂಡಿದ್ದೆ. ಆಲ್ಮೋಸ್ಟ್ ಒಂದು 5-6 ದಿನವೇ ತೊಗೊಂತು ಅಂತ ಅಂದ್ಕೊಳ್ತೀನಿ. ಇದಕ್ಕೆ ಬಂದು ಪ್ರೈಸು 1550 ರುಪೀಸ್ ಏನೋ ಆಗಿತ್ತು. ಬಟ್ ಕ್ವಾಲಿಟಿ ಎಲ್ಲ ನಂಗೆ ತುಂಬಾ ಇಷ್ಟ ಆಯಿತು. ಹಾಗೆಯೇ ನಮ್ಮನೆಗೆ ಈ ರೀತಿಯಾಗಿ ಮೆಟಲ್ ಶೋ ಪೀಸಸ್ ಎಲ್ಲ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೊ ನಾನು ಅದೇ ಪ್ರಕಾರದಲ್ಲೇ ನೋಡಿ ತೊಗೊಳ್ತಾ ಇರ್ತೀನಿ. ಸೊ ಇದನ್ನು ಕೂಡ ಹಾಗೆ ಇಷ್ಟಪಟ್ಟು ಇದು ಬೇಕು ನಮ್ಮನೆಗೆ ಅಂತ ಅಂದ್ಬಿಟ್ಟೇ ತೊಗೊಂಡೆ. ನೋಡ್ಬೋದು ಇವಾಗೆಲ್ಲ ಅದು ಅಟ್ಯಾಚ್ ಮಾಡ್ತಾಯಿದ್ದೀನಿ. ಜೊತೆಗೆ ಇದರೊಳಗೆ ನಾವು ಲ್ಯಾಂಪ್ ಇಟ್ಟರೆ ಇವನ್ ಅದು ಕೂಡ ಚೆನ್ನಾಗಿ ಕಾಣಿಸುತ್ತೆ. ಅಂದರೆ ಇದು ಆ್ಯಕ್ಚುಲಾಗಿ ನಾನು ದೀಪಾವಳಿ ಹಬ್ಬದ ಟೈಮಲ್ಲಿ ತರಿಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದಿದ್ದು. ಬಟ್ ಆ ಟೈಮಲ್ಲಿ ಅದು ಸ್ಟಾಕ್ ಔಟ್ ಆಗಿಬಿಟ್ಟಿತ್ತು, ಆವಾಗ ಹಾಗೇ ಇರಲಿಲ್ಲ. ಇವಾಗ ಸಿಕ್ತಲ್ಲ ಫೈನಲಿ, ನೋಡೋಣ ಮುಂದಿನ ವರ್ಷ ದೀಪಾವಳಿ ಹಬ್ಬಕ್ಕೆ ಇದನ್ನು ಆ ಥರ ಯೂಸ್ ಮಾಡ್ಕೋಬೋದು. ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಇನ್ನೆಲ್ಲನೂ ಫಿಕ್ಸ್ ಮಾಡಿಬಿಟ್ಟು ಎಲ್ಲಿ ಇಡೋದು ಅಂತ ಅಂದ್ಬಿಟ್ಟು ನನ್ನ ತಮ್ಮಂಗೆ ಹೇಳಿದೆ, ಅವನು ಎತ್ಕೊಂಡು ಹೋಗ್ಬಿಟ್ಟು ಇಟ್ಟ. ಸೊ ನನಗಂತೂ ನಾನು ಫೈನಲಿ ಇಷ್ಟಪಟ್ಟು ಇದು ತೊಗೋಬೇಕು ಅಂತ ತುಂಬ ದಿನದಿಂದ ಅದನ್ನು ವಿಶ್ ಲಿಸ್ಟಲ್ಲಿ ಇಟ್ಕೊಂಡಿದ್ದೆ. ಆಮೇಲೆ ಸ್ಟಾಕ್ ಔಟ್ ಆಯಿತು, ಫೈನಲಿ ಸಿಕ್ತು.
ಸೊ ನಮ್ಮ ಮನೇಲಿ ಇದು ಚೆನ್ನಾಗೇ ಕಾಣಿಸ್ತಾ ಇದೆ. ಆ್ಯಂಡ್ ನಾನು ಕೂಡ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂದ್ಬಿಟ್ಟು ಒಂದು 5-10 ನಿಮಿಷ ಏನೋ ಕೂತ್ಕೊಂಡಿದ್ದೆ. ಅದು ಪಾರ್ಸೆಲ್ ರಿಸೀವ್ ಆಯ್ತಲ್ಲ, ಅದನ್ನು ಎಲ್ಲನೂ ಅರೇಂಜ್ ಮಾಡಿಬಿಡೋಣ ಫಸ್ಟಿಗೆ ಅಂತ ಅಂದ್ಬಿಟ್ಟು ಹೋಗಿ ಅದನ್ನೆಲ್ಲ ಅರೇಂಜ್ ಮಾಡಿಬಿಟ್ಟು ಆಮೇಲೆ ಬಂದೆ. ಇವಾಗ ದೇವ್ರ ಮನೆ ಸಾಮಾನೆಲ್ಲ ಕೂಡ ಒರೆಸ್ಕೊಳ್ತಾ ಇದ್ದೀನಿ. ಎಲ್ಲ ವಾಶ್ ಮಾಡಿ ಇಟ್ಟಿದ್ನಲ್ಲ ಅದನ್ನೆಲ್ಲ ಒರೆಸಿ ದೇವ್ರ ಮನೆ ಸಾಮಾನೆಲ್ಲ ಜೋಡಿಸ್ಬಿಟ್ರೆ ಆಮೇಲೆ ಸಂಜೆ ಮೇಲೇ ದೀಪ ಹಚ್ಕೋಬೋದು ಅಂತ ಅಂದ್ಕೊಂಡೆ. ಯಾಕಂದರೆ ಆಲ್ರೆಡಿ ಟೈಮ್ 2 ಗಂಟೆ 2:30 ಆಗೋಗ್ಬಿಟ್ಟಿತ್ತು. ಸೊ ಇನ್ನು ಮಧ್ಯಾಹ್ನ ಏನು ಪೂಜೆ ಮಾಡೋದು ಅಂತ ಅಂದ್ಬಿಟ್ಟು ಪೂಜೆಗೆಲ್ಲ ರೆಡಿ ಮಾಡಿ ಇಟ್ಬಿಟ್ಟು ಆಮೇಲೆ ಸಂಜೆಗೆ ದೀಪ ಹಚ್ಚೋಣ ಅಂದ್ಕೊಂಡು ಸುಮ್ಮನೆ ಆಗಿಬಿಟ್ಟೆ. ಇನ್ನಿವತ್ತು ನಮ್ಮದು ವಾರ ಇರೋದ್ರಿಂದ ದೇವ್ರ ಮನೆ ಸಾಮಾನೆಲ್ಲ ಕ್ಲೀನ್ ಆಯ್ತಲ್ಲ ಅನ್ನೋದು ಒಂದು ಖುಷಿ, ಜೊತೆಗೆ ಫೈನಲಿ ಈ ಒಂದು ಕೆಲಸ ಮುಗಿಸಿದ್ನಲ್ಲ ಅನ್ನೋದು ಇನ್ನೊಂದು ಥರ ಸಮಾಧಾನ ಅಂತ ಅನ್ನಿಸ್ತು. ಇನ್ನು ಇವತ್ತು ಸಲೂನಿಗೆ ಬೇರೆ ಹೋಗಬೇಕಾಗಿತ್ತು, ಮತ್ತು ಬೇಗನೆ ಹೋಗೋಣ ಅಂತ ನನ್ನ ತಂಗಿಗೂ ಹೇಳಿದ್ದೆ. ಅವಳು ನಾನು ಸರಿ ನೀನು ಎಲ್ಲ ಆದಮೇಲೆ ನನಗೆ ಕಾಲ್ ಮಾಡು, ನಾನು ರೆಡಿ ಆಗಿರ್ತೀನಿ ಅಂತ ಹೇಳಿದ್ಲು. ಅವಳು ಕೂಡ ಬರ್ತಾಳೆ ನನ್ನ ಜೊತೇಲಿ. ಇವಾಗ ಏನು ಗೊತ್ತಾ, ನಾನು ಒಬ್ಬಳನ್ನೇ ಎಲ್ಲೂ ಕಳಿಸಲ್ಲ, ನಮ್ಮ ಅಮ್ಮನೂ ಕೂಡ ಕರ್ಕೊಂಡು ಹೋಗೋದಕ್ಕಾಗಲ್ಲ, ಪಾಪುನ ನೋಡ್ಕೋಬೇಕು. If in case ಏನಾರು ಪಾಪು ಹತ್ರ ಮನೆಯಲ್ಲಿ ಅಪ್ಪ ಅಮ್ಮ ಇಬ್ಬರೂ ಇರ್ತಾರೆ, ಅವ್ರು ನೋಡ್ಕೊಳ್ತಾರೆ. ಆಮೇಲೆ ಅವನ್ನ ಮಲಗಿಸಿದ್ರೆ ಆಲ್ಮೋಸ್ಟ್ ಅವನೊಂದು 2 ಅವರ್ 2.5 ಅವರ್ ಅಂತೂ ಎದ್ದೇಳಲ್ಲ. ನಾವೇನಂದರೆ ಒಂದು ಹಾಫ್ ಆನ್ ಅವರ್ 45 ಮಿನಿಟ್ಸಲ್ಲೆಲ್ಲ ಹೋಗ್ಬಿಟ್ಟು ಬಂದುಬಿಡ್ತೀವಿ ಸಲೂನ್ಗೆ. ಸೊ ಹಾಗಾಗಿ ಅಷ್ಟೊಂದೇನು ಟೈಮ್ ಆಗಲ್ಲ ಅಂತ ಅಂದ್ಬಿಟ್ಟು ನಾನು ಪ್ರಿಯಾಂಕನೇ ಕರ್ಕೊಂಡು ಹೋದೆ. ಸೊ ಈ ರೀತಿಯಾಗಿ ಇತ್ತು. ಪಾಪ ಅವಳು ನನಗೋಸ್ಕರ ನಾನು ಒಬ್ಬಳೇ ಹೋಗೋಕ್ಕಾಗಲ್ಲ ಅಂತೆಲ್ಲ ಅಂದ್ಬಿಟ್ಟು ನನ್ನ ಜೊತೇಲಿ ಬರ್ತಿದ್ಲು. ನನಗೆ ನಮ್ಮ ಅಮ್ಮನ್ನ ಗಾಡಿನಲ್ಲಿ ಕೂರಿಸ್ಕೊಂಡು ಕರ್ಕೊಂಡು ಹೋಗಬೇಕು ಅಂದರೆ ಸ್ವಲ್ಪ ಭಯ ಆಗುತ್ತೆ. ಅದರಲ್ಲೂ ಕೂಡ ಈ ಟೈಮಲ್ಲಿ ನನಗೆ ಡಬಲೆಲ್ಲ ಓಡಿಸೋದಕ್ಕೆ ಅಷ್ಟು ಬರಲ್ಲ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ನಾನು ನಮ್ಮ ಅಮ್ಮನೆಲ್ಲೂ ಕರ್ಕೊಂಡು ಹೋಗ್ತಿರಲಿಲ್ಲ. ಇನ್ನು ಪ್ರಿಯಾಂಕಾ ಆದರೆ ನನ್ನನ್ನು ಅವಳು ಹಿಂದೆ ಕೂರಿಸ್ಕೊಂಡು ಕರ್ಕೊಂಡು ಹೋಗ್ತಾಳೆ. ಸೊ ನನಗೇನು ಹೋಗೋದಕ್ಕೆ ಅವಳ ಜೊತೇಲಿ ಭಯ ಇರಲ್ಲ, ಆರಾಮಾಗೇ ಕರ್ಕೊಂಡು ಹೋಗ್ತಾಳೆ ಅವಳು. ಹಾಗಾಗಿ ಇನ್ನು ನಂದೇನು ಕೆಲಸ ಇತ್ತು ಆಲ್ಮೋಸ್ಟ್ ಆಲ್ ಎಲ್ಲನೂ ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ. ಇನ್ನು ಜೀವನ್ ಮತ್ತು ಚಿಂಟು ಇಬ್ಬರೂ ಕೂಡ ಮನೆಯೆಲ್ಲ ಏನು ಕ್ಲೀನ್ ಮಾಡ್ಕೋಬೇಕು ಎಲ್ಲನೂ ಕೂಡ ಮಾಡಿಕೊಂಡ್ರು. ಇನ್ನು ನಾನು ಅಡುಗೆ ಕೆಲಸ ಎಲ್ಲ ಮಾಡಿಬಿಟ್ಟು ಅದಾದಮೇಲೆ ನಮ್ಮ ತಂಗಿ ಜೊತೆ ಸಲೂನ್ಗೆ ಹೋಗ್ಬಿಟ್ಟು ಬರ್ತೀನಿ. ಸೊ ಇನ್ನು ಸಂಜೆ ಅಂದರೆ ತುಂಬ ಲೇಟಾಗಿ ಹೋಗ್ಬಿಡುತ್ತೆ, ಅಡುಗೆ ಕೆಲಸ ಎಲ್ಲ ಮಾಡೋದಕ್ಕಾಗಲ್ಲ. ಸೊ ಇವಾಗ ಏನಾದ್ರು ಸಿಂಪಲಾಗೇ ಮಾಡೋಣ ಅಂತ ಅಂದ್ಕೊಂಡೆ. ಆಮೇಲೆ ನನ್ನ ತಮ್ಮ ಮೊಸರನ್ನ ತಿನ್ನೋಣ ಬಿಡು ಸಾಕು ಅಷ್ಟೇ, ಮತ್ತು ಇನ್ನೇನಕ್ಕೆ ಅಡುಗೆ ಬೇರೆ ಮಾಡ್ತೀಯಾ ಅಂತ ಹೇಳ್ತಿದ್ದ. ಸರಿ ಅಂದ್ಬಿಟ್ಟು ನಾನು ಪುಳಿಯೋಗರೆ ಗೊಜ್ಜು ಮಾಡಿಬಿಡೋಣ, ಜೊತೆಗೆ ಮೊಸರನ್ನನೂ ಕೂಡ ಆಗುತ್ತೆ ಅಂತ ಅಂದ್ಬಿಟ್ಟು ಪುಳಿಯೋಗರೆ ಪೌಡರು ಮತ್ತು ಮೊಸರನ್ನ ತರಿಸಿದ್ದೆ. ಸೊ ಅನ್ನಕ್ಕೊಂದು ಇಟ್ಕೊಂಬಿಟ್ಟು ಆಮೇಲೆ ಒಗ್ಗರಣೆ ಹಾಕಿದ್ರೆ ಆಗುತ್ತೆ ಪುಳಿಯೋಗರೆಗೆ ಅಂತ ಅಂದ್ಬಿಟ್ಟು. ಸೊ ಮಧ್ಯಾಹ್ನದ ಊಟ ಈ ರೀತಿಯಾಗಿ ಸಿಂಪಲಾಗೇ ಮಾಡ್ಕೊಂಡ್ವಿ. ಅದಾದಮೇಲೆ ನಾನು ಸಲೂನ್ಗೆ ಹೋಗೋ ಅಷ್ಟೊತ್ತಿಗೆ ಟೈಮ್ ಆಗಲೇ 3 ಗಂಟೆನೋ ಆಗೋಗ್ಬಿಟ್ಟಿತ್ತು. ಸರಿ ಇವತ್ತು ಇಷ್ಟು ಕೆಲಸ ಸಾಕು, ಯಾಕಂದರೆ ನನಗೂ ಬೆಳಗ್ಗೆಯಿಂದ ಕೆಲಸ ಮಾಡ್ತಾನೇ ಇದ್ದೀನಿ ಮಾಡ್ತಾನೇ ಇದ್ದೀನಿ ಅನ್ನೋ ಥರನೇ ಆಗ್ಬಿಟ್ಟಿತ್ತು. ಯಾವಾಗ ಹೋಗಿ ಒಂದು 10 ನಿಮಿಷ ಮಲ್ಕೊಂಬಿಡ್ತೀನಪ್ಪ ಅನ್ನೋ ಥರ. ಆ್ಯಂಡ್ ನಮ್ಮ ಮನೆಯಲ್ಲಿ ಆಲ್ಮೋಸ್ಟ್ ಆಲ್ ಕೆಲಸ ಎಲ್ಲ ಮುಗಿಸೋ ಅಷ್ಟೊತ್ತಿಗೆ ಏನಿಲ್ಲ ಅಂದ್ರೂ ಒಂದು 3 ಗಂಟೆ ಅಂತೂ ಆಗೇ ಹೋಗ್ಬಿಡುತ್ತೆ. ಅಂದರೆ ಡೀಪಾಗೆಲ್ಲ ಕ್ಲೀನ್ ಮಾಡ್ಕೊಂಬರ್ತೀವಿ ಅಂತ ಅಂದರೆ 3 ಅವರ್ಸ್ ಆದರೂ ಬೇಕೇ ಬೇಕು. ಹಾಗಾಗಿ ನಾನು ಎಲ್ಲ ನನ್ನ ಕೈಲಿ ಏನಾಗುತ್ತೆ ಅದನ್ನು ಮಾಡಿಕೊಂಡೆ. ಇನ್ನು ಮಿಕ್ಕಿದ್ದೆಲ್ಲ ನನ್ನ ತಮ್ಮ ಹಾಗೆಯೇ ಜೀವನ ಮಾಡಿಕೊಂಡ್ರು. ಇನ್ನು ಸಂಜೆನೇ ದೀಪ ಹಚ್ಚೋಣ ಅಂತ ಅಂದ್ಕೊಂಡಿದ್ನಲ್ವ, ಹಾಗಾಗಿ ಎಲ್ಲನೂ ರೆಡಿ ಮಾಡಿ ಇಟ್ಬಿಡ್ತಾ ಇದ್ದೀನಿ ಇವಾಗ. ಆಲ್ಮೋಸ್ಟ್ ನನ್ನ ಕೆಲಸನೂ ಕೂಡ ಕಂಪ್ಲೀಟ್ ಆಗಿದೆ ಇವಾಗ, ದೇವ್ರ ಮನೆ ಕೆಲಸ ಎಲ್ಲನೂ. ಸೊ ಇನ್ನು ಸಂಜೆ ಮೇಲೆ ದೇವ್ರಿಗೆ ಹೂವೆಲ್ಲ ಮುಡಿಸಿ ಆಮೇಲೆ ದೀಪಕ್ಕೆ ಬತ್ತಿ ಎಲ್ಲ ಹಾಕ್ಬಿಟ್ಟು ಅದಾದಮೇಲೆ ದೀಪ ಹಚ್ಚೋಣ ಅಂತ ಅಂದ್ಕೊಂಡೆ. ಇವಾಗ ಅಂತೂ ನಾವು ಪ್ರತಿದಿನ ದೀಪ ಹಚ್ತೀವಿ ಆಲ್ಮೋಸ್ಟ್ ಈ ಕಾರ್ತಿಕ ಮುಗಿಯೋವರೆಗೂ, ಅಂದರೆ ಅಮಾವಾಸ್ಯೆ ಟೈಮ್ ತನಕನೂ ಪ್ರತಿದಿನ ದೀಪ ಹಚ್ತೀವಲ್ವ. ಸೊ ಹಾಗಾಗಿ ಸಂಜೆನೇ ಪೂಜೆ ಮಾಡಿಕೊಂಡ್ರೆ ಆಗುತ್ತೆ ಅನ್ನೋದು ಅಷ್ಟೇನೆ. ಇಲ್ಲ ಅಂದಿದ್ದೆ ಮೋಸ್ಟ್ ಪ್ರಾಬಬ್ಲಿ ಒಂದು ಸ್ವಲ್ಪ ಲೇಟ್ ಆಗಿರೋದು. ಇನ್ನು ಸಲೂನ್ಗೆಲ್ಲ ಹೋಗ್ಬಿಟ್ಟು ಅದಾದಮೇಲೆ ಇವಾಗ ನಮ್ಮಪ್ಪ ನನ್ನ ತಂಗಿನ ಕರ್ಕೊಂಬಂದರು. ನಾನು ಅದೇನೊಂದು ಸ್ವಲ್ಪ ಐಟಮ್ಸ್ ಎಲ್ಲ ಇತ್ತು ಪಾಪುದು, ಅದನ್ನೆಲ್ಲ ನಾನು ನನ್ನ ಗಾಡಿನಲ್ಲಿ ಇಟ್ಕೊಂಡು ನಾನೊಬ್ಬಳೇ ಬಂದೆ. ಇವಾಗ ನಾನು ಮನೆಗೆ ಬಂದುಬಿಟ್ಟು ಫಸ್ಟ್ ಇವಾಗ ಆರತಿಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ಅಷ್ಟೊತ್ತಿಗೆ ಪ್ರಿಯಾಂಕನ ನಮ್ಮಪ್ಪ ಕರ್ಕೊಂಡು ಬಂದರು. ಇವಾಗ ಆರತಿ ಮಾಡಿಬಿಟ್ಟು ನನ್ನ ಪುಟ್ಟ ಮಗನ ಮನೆಗೆ ಕರ್ಕೊತಾ ಇದ್ದೀನಿ. ನನ್ನ ತಂಗಿ ಬರೋ ಖುಷಿಗಿಂತ ನನಗೆ ನನ್ನ ಮಗ ಬರ್ತಾ ಇದ್ದಾನಲ್ಲ ನಮ್ಮ ಮನೆಗೆ ಅನ್ನೋದೇ ಖುಷಿ. ಸೊ ಏನೋ ಚೆನ್ನಾಗಿತ್ತು ಆ ಒಂದು ಫೀಲಿಂಗ್ ಅಂತಲೇ ಹೇಳ್ಬೋದು. ಇನ್ನು ನನಗೆ ಗೊತ್ತಿರಲಿಲ್ಲ, ಹೊಸ್ಲು ಒಳಗಡೆನೇ ನಿಂತ್ಕೊಂಡು ನಾನು ಆರತಿ ಮಾಡ್ತಾಯಿದ್ದೆ. ಆಮೇಲೆ ನಮ್ಮಪ್ಪ ಹೇಳಿದ್ರು ನಾವು ಹೊಸ್ಲಾಚೆ ಹೋಗಿ ಆರತಿ ಮಾಡಬೇಕು ಅಂತ ಅಂದ್ಬಿಟ್ಟು. ಸೊ ಮತ್ತೆ ಹೊರಗಡೆ ಬಂದು ನಾನು ಮತ್ತೆ ಆರತಿ ಮಾಡಿ ಪ್ರಿಯಾಂಕನಿಗೆ ಮತ್ತು ಪಾಪುಗೆ ದೃಷ್ಟಿ ಬೊಟ್ಟಿಟ್ಬಿಟ್ಟು ಅದಾದಮೇಲೆ ಒಳಗಡೆ ಕರ್ಕೊಂಡೆ. ಇನ್ನು ಸೀಮಂತಕ್ಕೆ ಒಂದಷ್ಟು ಐಟಮ್ಸ್ ಎಲ್ಲ ಏನು ತೊಗೊಂಬರ್ಬೇಕಾಗಿತ್ತು ಅದನ್ನೆಲ್ಲನೂ ಕೂಡ ಪ್ರಿಯಾಂಕಾ ಅವ್ರ ಅತ್ತೆನೇ ಎಲ್ಲ ನೋಡ್ಕೋತಾ ಇದ್ದಾರೆ. ಯಾಕಂದರೆ ನನಗೂ ಕೂಡ ಇವಾಗ ಅಷ್ಟಾಗಿ ಓಡಾಡೋಕ್ಕಾಗಲ್ಲ. ಇನ್ನು ಜೀವನ್ಗೆ ಕೂಡ ಅಷ್ಟೇ, ಅದು ಇದು ಎಲ್ಲ ತೊಗೊಂಬರ್ಬೇಕು ಅಂದರೆ ಅವ್ರಿಗೂ ಗೊತ್ತಾಗೋದಿಲ್ಲ. ಮತ್ತು ಏನೇ ಇರಲಿ ಅಲ್ವಾ, ದೊಡ್ಡವರು ಇದೆಲ್ಲ ಕೆಲಸಗಳು ಮಾಡಿದ್ರೆ ಅವ್ರು ಏನು ಬೇಕು ಏನು ಬೇಡ ಎಲ್ಲ ನೋಡಿಕೊಂಡು ತೊಗೊಂಬರ್ತಾರೆ. ಸೊ ಹಾಗಾಗಿ ಪ್ರಿಯಾಂಕಾ ಅವ್ರ ಅತ್ತೆ ನಾನೇ ಎಲ್ಲ ಮಾಡ್ತೀನಿ, ನೀನೇನು ತಲೆ ಕೆಡಿಸ್ಕೋಬೇಡ ಅಂತ ಅಂದ್ಬಿಟ್ಟು ಹೇಳಿದರು. ಇನ್ನು ನನ್ನ ಕೆಲಸ ಎಲ್ಲ ಏನಿತ್ತು ಆಲ್ಮೋಸ್ಟ್ ಆಲ್ ನಾನು ನನಗೆ ಅಂತ ಏನು ಮಾಡ್ಕೋಬೇಕು ಎಲ್ಲ ಮಾಡ್ಕೊಂಡಿದ್ದೆ. ಇನ್ನು ಸೀಮಂತಕ್ಕೆ ಅಂತ ಏನೋ ಒಂದಷ್ಟು ಐಟಮ್ಸ್ ಎಲ್ಲ ತೊಗೊಂಬರ್ಬೇಕಾಗಿತ್ತು, ಅದನ್ನೆಲ್ಲ ಆಂಟಿನೇ ತೊಗೊಂಬರ್ತೀನಿ ಅಂತೆಲ್ಲ ಹೇಳಿದರು. ಇನ್ನು ನಮ್ಮ ಚಿಕ್ಕಮ್ಮ ಬಂದರೆ ಅವರು ನಾನು ಒಂದೆರಡು ಥರ ತಿಂಡಿ ಮಾಡ್ಕೊಂಬರ್ತೀನಿ ತಟ್ಟೆಗೆ ಜೋಡಿಸೋದಕ್ಕೆ ಅಂತ ಹೇಳಿದರು. ನಿಪ್ಪಟ್ಟು ಮತ್ತು ಚಕ್ಲಿ ಮಾಡ್ಕೊಂಬರ್ತೀನಿ ಅಂತ. ಇನ್ನು ಪ್ರಿಯಾಂಕರ ಅತ್ತೆ ಬಂದುಬಿಟ್ಟು ಅವರು ರವೆ ಉಂಡೆ ಆದರೆ ರವೆ ಉಂಡೆ ಮಾಡ್ಕೊಂಬರ್ತೀನಿ, ಕಜ್ಜಾಯ ಅಂತೂ ಮಿಸ್ ಮಾಡಲ್ಲ, ಅದು ಮಾಡ್ಕೊಂಬರ್ತೀನಿ ಅಂತ ಅವರು ಹೇಳಿದರು. ನನಗಂತೂ ನಿಜವಾಗ್ಲೂ ತುಂಬ ಖುಷಿ ಆಯಿತು. ಯಾಕಂದರೆ ನಾನಾಗಿ ನಾನು ಯಾರಿಗೂ ತಿಂಡಿ ಮಾಡ್ಕೊಂಬರ್ತೀರಾ ಅಂತೆಲ್ಲ ಏನೂ ಹೇಳೇ ಇಲ್ಲ. ಅವರೇ ಇಲ್ಲ ನಾನೇ ಮಾಡ್ಕೊಂಬರ್ತೀನಿ ಅಂತ ಅಂದ್ಬಿಟ್ಟು ಇನಿಷಿಯಾಲಿಟಿ ತೊಗೊಂಡು ಮಾಡ್ಕೊಂಬಂದಿದ್ದಾರೆ, ಅವ್ರು ಟೈಮ್ ಕೊಟ್ಟರು. ಸೊ ಅದು ನಂಗೆ ತುಂಬಾ ಖುಷಿ ಆಯಿತು ಅಂತ ಅನ್ನಿಸ್ತು. ಹಾಗೆಯೇ ನಾನು ನಮ್ಮ ಮನೆಯಲ್ಲಿ ಇವಾಗ ನೋಡ್ಬೋದು ನೀವೇ ಎಷ್ಟು ಕ್ಲೀನಿಂಗ್ ಕೆಲಸ ಮಾಡ್ಕೋಬೇಕೋ ಅಷ್ಟೆಲ್ಲ ಕ್ಲೀನಿಂಗ್ ಕೆಲಸ ಮಾಡಿಕೊಂಡು ಕ್ಲೀನ್ ಮಾಡ್ಕೊಂಡಿದ್ದೀವಿ ಮನೇನ ಸೀಮಂತಕ್ಕೆ ಅಂತ. If in case ನಾವು ಹೊರಗಡೆ ಏನಾದರೂ ಪಾರ್ಟಿ ಹಾಲಲ್ಲಿ ಮಾಡ್ತಿದ್ವಿ ಅಂದರೆ ಇಷ್ಟೆಲ್ಲ ನಮಗೆ ಕೆಲಸ ಇರ್ತಿರ್ಲಿಲ್ಲ. ಬಟ್ ಮನೇಲೇ ಮಾಡೋದ್ರಿಂದ ಈಗ ಮನೆಗೆ ರಿಲೇಷನ್ಸ್ ಎಲ್ಲ ಬರೋದ್ರಿಂದ ನಾವು ಹೆಂಗೆ ಬೇಕೋ ಹಾಗೆ ಮನೆಯನ್ನೆಲ್ಲ ಇಟ್ಕೊಳ್ಳೋಕ್ಕಾಗಲ್ಲ. ಸ್ವಲ್ಪ ನೀಟಾಗಿ ಕ್ಲೀನಾಗಿ ಇಟ್ಕೊಂಡಿದ್ರೆ ಬಂದವ್ರಿಗೂ ಕೂಡ ನೋಡೋದಕ್ಕೆ ಖುಷಿ ಆಗುತ್ತೆ. ಹಂಗನ್ಬಿಟ್ಟು ನಮ್ಮ ಮನೆಯೆಲ್ಲ ಫುಲ್ ಏನು ಧೂಳಾಗಿತ್ತು ಆ ಥರ ಎಲ್ಲ ಅಲ್ಲ, ಬಟ್ ನಮ್ಮ ಸಮಾಧಾನಕ್ಕೆ ಅಂತಲೂ ಕೂಡ ಕ್ಲೀನ್ ಮಾಡ್ಕೋಬೇಕಲ್ವ. ಹಾಗಾಗಿ ಇನ್ನು ನಂದು ಕೂಡ ಪೂಜೆ ಎಲ್ಲ ಆಗಿತ್ತು ಸಂಜೆ. ಇವಾಗ ಪ್ರಿಯಾಂಕಾ ನಾನು ಪೂಜೆ ಮಾಡೋ ಅಷ್ಟೊತ್ತಿಗೆ ಮೆಹಂದಿ ಹಾಕ್ಸ್ಕೊಂಬಿಡ್ತೀನಿ ಅಂತ ಹೇಳಿ ಅವಳು ಕೂಡ ಮೆಹಂದಿ ಹಾಕಿಸ್ಕೊಳ್ತಾ ಇದ್ಲು. ಇನ್ನು ನಾನು ಪೂಜೆ ಎಲ್ಲ ಮುಗಿಸ್ಬಿಟ್ಟು ನಾನು ನೆಕ್ಸ್ಟು ಮೆಹಂದಿನ ಹಾಕ್ಸ್ಕೊಳ್ತಾ ಇದ್ದೆ. ಇನ್ನು ನಮ್ಮಮ್ಮ ಬಂದರೆ ಅವರೇನೋ ತಿಂಡಿ ಮಾಡಿಲ್ವಾ ನಿಮ್ಮ ಸೀಮಂತಕ್ಕೆ ಅಂತ ಕೇಳ್ತಾರೆ ಒಂದಷ್ಟು ಜನ. ಸೊ ನಮ್ಮಮ್ಮನೂ ಕೂಡ ಕರ್ಜಿಕಾಯಿ ಮಾಡ್ಕೊಂಡು ಬರ್ತೀನಿ ಅಂತ ಅಂದ್ಬಿಟ್ಟು ನಮ್ಮಮ್ಮ ಕರ್ಜಿಕಾಯಿ ಮಾಡ್ತಾಯಿದ್ರು. ಸೊ ಅವ್ರು ಅದೆಲ್ಲ ಕೆಲಸನ ಮುಗಿಸ್ಬಿಟ್ಟು ಅದಾದಮೇಲೆ ಬರ್ತೀನಿ ಅಂತ ಕೂಡ ಹೇಳಿದರು. ಯಾಕಂದರೆ ಈಗ ಪಾಪುನ ಇಟ್ಕೊಂಡು ಮನೆಯಲ್ಲಿ ಅವರು ಎಲ್ಲ ಕೆಲಸಗಳನ್ನ ಮಾಡ್ಕೊಳಕ್ಕಾಗಲ್ಲ ಅಲ್ವಾ. ಹಾಗಾಗಿ ನಮ್ಮಮ್ಮ ಪಾಪುನ ಮತ್ತು ಪ್ರಿಯಾಂಕನ ನಮ್ಮ ಮನೆಗೆ ಕಳಿಸಿದಾದಮೇಲೆ ಕರ್ಜಿಕಾಯಿಗೆಲ್ಲ ರೆಡಿ ಮಾಡಿಕೊಂಡು ಅವರು ಕೂಡ ಕರ್ಜಿಕಾಯಿ ಎಲ್ಲ ಮಾಡಿಬಿಟ್ಟು ಆಮೇಲೆ ಬಂದರು ತೊಗೊಂಡು. ನಾನು ಅಷ್ಟೊತ್ತಿಗೆ ಮೆಹಂದಿನ ಹಾಕಿಸ್ಕೊಳ್ತಾ ಇದ್ದೆ. ಸೊ ನನಗೆ ಸೀಮಂತ ಡಿಸೈನು ಆ ಥರದ್ದೆಲ್ಲ ಏನೂ ಇರಲಿಲ್ಲ. ಅವ್ರು ತೋರಿಸಿದ್ರು ಬೇಬಿ ಶವರ್ದೇ ಹಾಕ್ತೀವಿ ಆ ಥರದ್ದೆಲ್ಲ ಅಂದ್ಬಿಟ್ಟು. ಬಟ್ ಅದಕ್ಕೆಲ್ಲ ಪ್ರೈಸ್ ಅವರು 2,500-3,000 ಈ ಥರ ಹೇಳ್ತಾಯಿದ್ರು. ನನಗೇನು ಆ ಥರ ಎಲ್ಲ ಬೇಕಾಗಿರಲಿಲ್ಲ. ಏನಂದರೆ ಇವಾಗ ಥೀಮ್ ಪ್ರಕಾರನೇ ಹಾಕಿಸ್ಕೊಳ್ಬೋದು, ಬಟ್ 2 ದಿನ 3 ದಿನ ಅಷ್ಟೇ ಇರುತ್ತೆ ಆ ಒಂದು ಮೆಹಂದಿ, ಅಂಗೈಯಲ್ಲೆಲ್ಲ ಹೊಟ್ಟೆ ಹೋಗುತ್ತೆ. ಸೊ ಹಾಗಾಗಿ ನಾನು ಮಾಮೂಲಿ ಮೆಹಂದಿನೇ ಹಾಕಿ ಕೈ ಫುಲ್ಲು ಹಾಕಿ ಅಂತ ಅಂದ್ಬಿಟ್ಟು ಹೇಳಿದ್ದೆ ಅಷ್ಟೇನೆ. ಸೊ ಅವರು ಅದಕ್ಕೆ 1200 ಅಂತ ಹೇಳಿದ್ರು ಎರಡು ಕೈಗೆ ಹಿಂದೆ ಮುಂದೆ ಎಲ್ಲ ಹಾಕೋದಕ್ಕೆ. ನನಗದು ಓಕೆ, ಅಷ್ಟು ಕೊಡ್ಬೋದು ಅಂತ ಅನ್ನಿಸ್ತು. ಇವಾಗ ನಾವು ಅಲ್ಲೇ ಅವರ ಶಾಪ್ ಹತ್ರ ಹೋಗಿ ಹಾಕ್ಸ್ಕೊಂಡಿದ್ದಿದ್ರು ಅಷ್ಟೇ ಪ್ರೈಸ್ ಆಗ್ತಿತ್ತು, ಮನೆಗೆ ಕರ್ಸಿ ಹಾಕ್ಸ್ಕೊಳ್ತಾ ಇರೋದಕ್ಕೂ ಅಷ್ಟೇ ಪ್ರೈಸ್ ಅಲ್ವ. ಸೊ ಅಂತ ಏನು ಡಿಫ್ರೆನ್ಸ್ ಅಂತ ಅನಿಸ್ಲಿಲ್ಲ. ಸೊ ಅವರು ಕೂಡ ಒಂದು ಸ್ವಲ್ಪ ಪ್ರೈಸೆಲ್ಲ ಕಡಿಮೆ ಮಾಡ್ಕೊಳ್ತೀವಿ ಅಂತಲೇ ಹೇಳಿದರು ಶಾಪ್ ಹತ್ರನೂ. ಹಾಗೆಯೇ ಲಾಸ್ಟೆಲ್ಲ 100 ರುಪೀಸ್ ಅಷ್ಟೇ ಬಿಟ್ಟಿದ್ದು. ಇನ್ನು ನನ್ನ ತಂಗಿ ಮತ್ತು ನಮ್ಮಮ್ಮ ಏನು ಡಿಸೈನ್ ಹಾಕ್ಸ್ಕೊತಾ ಇದ್ದಾರೆ ಅದಕ್ಕೆ ಅವರು ಪರ್ ಹ್ಯಾಂಡ್ 100 ಅಂತ ಹೇಳಿದ್ರಲ್ವ. ಸೊ ಹಾಗಾಗಿ ಅದು ನನಗೆ ಡಿಸೈನ್ ಎಲ್ಲ ತುಂಬಾ ಇಷ್ಟ ಆಯಿತು, ಅಷ್ಟು ಕೊಡ್ಬೋದು ಆರಾಮಾಗಿ ಅಂತಲೇ ಅನ್ನಿಸ್ತು. ಇನ್ನು ವೈಭವಲಕ್ಷ್ಮಿ ಪೂಜೆ ಟೈಮಲ್ಲಿ ನಾನು ಹೋಗಿ ಹೊರಗಡೆ ಮೆಹಂದಿ ಹಾಕ್ಸ್ಕೊಂಡು ಬಂದಿದ್ದೆ. ಒಂದು ಸ್ವಲ್ಪನೂ ಡಿಸೈನ್ ಚೆನ್ನಾಗಿರಲಿಲ್ಲ. ನಾನು ಅವಾಗ ಪರ್ ಹ್ಯಾಂಡ್ ಬಂದುಬಿಟ್ಟು 250 ರುಪೀಸ್ ಕೊಟ್ಟಿದ್ದೆ. ನನಗೆ ಯಾಕಾದರೂ ಮೆಹಂದಿ ಹಾಕ್ಸ್ಕೊಂಡು ಅನ್ನೋ ಥರ ಅನಿಸ್ಬಿಟ್ಟಿತ್ತು. ಬಟ್ ಈ ಸಲ ನಾನು ಏನು ಮೆಹಂದಿ ಹಾಕ್ಸ್ಕೊಂಡೆ ಅಲ್ವಾ, ನಂಗೆ ನಿಜ ತುಂಬಾ ಇಷ್ಟ ಆಯಿತು, ತುಂಬ ಚೆನ್ನಾಗಿ ಹಾಕ್ಕೊಟ್ಟಿದ್ರು ಇವರಂತೂ.
ನೋಡು ಅಪ್ಪಿ, ನೋಡು ನೋಡು.
ಏನು ಏನದು?
ಹಿಂಗೆ ಹಿಂಗೆ ಅಂತೀಯ ನೋಡಮ್ಮ, ಮಲಗಿಸ್ತೀಯೇನೋ?
Power dance.
ಮಲಗಿಸ್ಬಿಡಿಲ್ಲ ಅಂದ್ರೆ ಕೊಡಪ್ಪ, ಹೋಗ್ಲಿ ಮಲಗಿಸ್ಲಿ. ಸೈಲೆಂಟಾಗಿ ಆಗೋ, ನಾನು ನಿದ್ದೆ ಬತ್ತೈತೆ ಅವ್ನಿಗೆ. ಕೊಡಪ್ಪ, ಅವಳು ಮಲಗಿಸ್ಬಿಡ್ತಾಳೆ ಬೇಗ. ಅವಳು ಮುಗಿಯೋಷ್ಟ್ರೊಳಗೆ ನೀನು ಅವನ್ನ ಮಲಗಿಸ್ಬೇಕು.
ನೋಡು.
ಲೇ ಅಪ್ಪು, ಬೇರೆದಾಕೋ, ಎದ್ ಸರಿ ಇಟ್ಕೋ.
ಬಟ್ಟೆ ಸರಿಯಾಗಿ ಹಾಕು. ಏನದು ಹಿಂಗೈತೆ ಬಾರೆ.
ಪಾಪ, ನಾವು ಅವಾಗ ಒಂದು ಸಿಡಿ ನೋಡಿದ್ವಿ ಗೊತ್ತಾ, ಪ್ರಳಯ 2, ಆ ಥರ ಇಲ್ವಾ?
ಹುಡ್ಕೊಳಕ್ಕೆ
ನೀವು ಒಂದರಲ್ಲೇ ಪೋಣ್ಸೋ ಬದಲು ಎರಡಾದರೂ ಮಾಡಿ ಪೋಣಿಸ್ಬೇಕಾಗಿತ್ತಾನೆ.
ಓಕೆ.
ನಾನು ಸ್ವಲ್ಪ ಹೊತ್ತು ಬಿಟ್ಟು ನಾನೇ ಪೋಣಿಸ್ಕೊಂಡು ಕೊಡ್ತಿದ್ದೆ.
ಎಷ್ಟೊತ್ತು?
ನೀವು ಒಂದೇ ನಂಗೆ ಇಟ್ಕೊಂಡು ಹಿಂಗೆ ಎಳಿತಾ ಇದ್ರೆ ಒಂದೊಂದೇ ಹೋಗಲ್ಲ. ಹಿಂಗೆ ಚುಚ್ಕೊಳ್ಳಿ ಒಂದು ಐದನ್ನ, ಆಮೇಲೆ ಹಿಡ್ದು ಎಳೀರಿ.
ಏ ಬರಲಿ ಅವ್ರು ಇಟ್ಕೊಂಡ್ಸಲ.
ನಾನು ಹೇಳ್ಕೊಡ್ತೀನಿ ಬಾವಾ, ನಾನು ಹೇಳೋದು ಕೇಳಿ. ಐದೈದು ಪೋಣಿಸ್ಕೊಳ್ಳಿ.
ಇದು ತುಂಬ ಚಿಕ್ಕದಾಗೈತೆ, ಅದಕ್ಕೆ ಕಿತ್ತೋಗುತ್ತೆ.
ಏ ಅರ್ಧ ಹೋಗಲ್ಲ, ಚುಚ್ಕೊಳ್ಳಿ, ಏನು ಮಾಡೋಕ್ಕಾಗಲ್ಲ, ಬಿದೋಗುತ್ತೆ.
ಈಗ.
ನಾಳೆ ಗಂಟೆ ಪೋಣಿಸಿದ್ರೆ ಏನು ಮಾಡ್ತೀರಾ? ನಮಗಿನ್ನೂ ಬೇಜಾನ್ ಕೆಲಸ ಇದೆಯಲ್ಲ, ಮಾಡ್ಬೇಕು ನಾವು ಇನ್ನೂ ಅದೇನೋ.
ಇನ್ನು ಪ್ರಿಯಾಂಕಾ ಅವ್ರ ಅತ್ತೆ ಬಂದು ಮಾರ್ಕೆಟ್ಗೆ ಹೋಗಿ ಒಂದಷ್ಟು ಹೂವುಗಳನ್ನೆಲ್ಲ ತೊಗೊಂಡು ಬಂದಿದ್ದರು. ಇನ್ನು ಮನೆ ಹತ್ರನೂ ಕೂಡ ಇಲ್ಲಿ ಮಾರ್ಕೊಂಬರ್ತಾರಲ್ಲ, ಆವಾಗ ಅರ್ಧ ಕೆ ಜಿಗೆ ಬಂದು 50 ರೂಪಾಯಿ ಅಂತ ಹೇಳ್ಬಿಟ್ಟು ನಮ್ಮ ಅಪ್ಪನೂ ಕೂಡ 1 kg ತೊಗೊಂಡಿದ್ರು ಹೂವನ. ಸೊ ನನಗೇನು ಅಂದರೆ ವೆಂಕಟೇಶ್ವರ ಫೋಟೋಗೆ ಒಂದು ದೊಡ್ಡದಾಗಿ ಹಾರ ಮಾಡೋಣ ಅಂತ ಅಂದ್ಬಿಟ್ಟು ಹೇಳಿದ್ದೆ. ಸೊ ಅದಕ್ಕಾಗಿ ಜೀವನ್ ಹೂವನ ಪೋಣಿಸ್ತಾಯಿದ್ರು. ಇನ್ನು ಇಲ್ಲಿ ಮನೆಯಲ್ಲಿ ಎಲ್ಲರೂ ಮೆಹಂದಿ ಹಾಕ್ಸ್ಕೊಂಡ್ಬಿಟ್ಟಿದ್ವಿ. ಹಂಗೆ ನೋಡಿದ್ರೆ ಅಡುಗೆನೇ ಮಾಡಿರಲಿಲ್ಲ. ಆಮೇಲೆ ಜೀವನ್ಗೆ ಹೇಳ್ಬಿಟ್ಟು ಒಂದು ಸ್ವಲ್ಪ ಬೇಳೆ ಟೊಮೆಟೊ ಎಲ್ಲನೂ ಇಡೋದಕ್ಕೆ ಹೇಳಿದೆ, ಬೇಳೆ ಸಾಂಬಾರಾದರೂ ಮಾಡೋಣ ಅಂತ. ಇನ್ನೇನು ನಮ್ಮ ಚಿಕ್ಕಮ್ಮ ಮತ್ತು ಚಿಕ್ಕಪ್ಪನೂ ಕೂಡ ಬರೋರಿದ್ದರು, ಹಾಗಾಗಿ ಅವ್ರು ಬರೋ ಅಷ್ಟೊತ್ತಿಗೆ ಅಡುಗೆ ಎಲ್ಲ ಕಂಪ್ಲೀಟ್ ಮಾಡ್ಕೊಳಕ್ಕಾಗತ್ತೆ ಅಂತ ಅಂದ್ಬಿಟ್ಟು ಹೇಳಿದೆ. ಸೊ ಜೀವನ್ ಅದನ್ನು ಮಾಡಿಕೊಟ್ರು. ನಿಜವಾಗ್ಲೂ ಬೆಳಗ್ಗೆಯಿಂದ ಅವ್ರಿಗೆ ಎಷ್ಟು ಕೆಲಸ ಮಾಡಿಕೊಟ್ಟಿದ್ದಾರೆ ಅಂದರೆ ಅಷ್ಟು ಕೆಲಸ ಮಾಡಿಕೊಟ್ಟಿದ್ದಾರೆ, ಪಾಪ ರೆಸ್ಟೇ ಇಲ್ದಂತೆ.
ಚಂದನ ಚಂದನದಿಂದ ಒಲಿದ ಚಂದನ.
ಇನ್ನು ನಮ್ಮ ಚಿಕ್ಕಮ್ಮ ಅವರು ಕೂಡ ಬಂದರು ಮೈಸೂರಿಂದ. ನನ್ನ ದೊಡ್ಡ ತಮ್ಮ ಬಂದಿರಲಿಲ್ಲ, ಯಾಕೆಂದರೆ ಇವಾಗ ಕಾರ್ತಿಕ್ ಮಾಸ ಇರೋದ್ರಿಂದ ದೀಪ ಹಚ್ಚಬೇಕು ಮನೆ ಬಾಗಿಲಲ್ಲಿ ಅಂತ ಅಂದ್ಬಿಟ್ಟು ನಮ್ಮ ಚಿಕ್ಕಮ್ಮ ನನ್ನ ತಮ್ಮನ ಅಲ್ಲೇ ಬಿಟ್ಬಿಟ್ಟು ಬಂದಿದ್ದಾರೆ ಮೈಸೂರಲ್ಲೇ. ಅವನು ಬಂದಿದ್ದಿದ್ರೆ ಚೆನ್ನಾಗಿರ್ತಿತ್ತು. ಇವರು ಕೂಡ ಇಂಪಾರ್ಟೆಂಟೇ, ಬಟ್ ಅವನು ಕೂಡ ಇಂಪಾರ್ಟೆಂಟ್ ಅಲ್ವಾ ನಮಗೆ, ಬಂದಿದ್ದಿದ್ರೆ ಚೆನ್ನಾಗಿರ್ತಿತ್ತು ಅಂತ ಅನ್ನಿಸ್ತು. ಬಟ್ ನಮ್ಮ ಚಿಕ್ಕಮ್ಮ ದೀಪ ಹಚ್ಚಬೇಕು, ಆವಾಗಿಂದ ಮಾಡ್ಕೊಂಬಂದಿದ್ದೀನಿ, ಮಿಸ್ ಮಾಡೋದು ಬೇಡ ಅಂತ ಅಷ್ಟೇ ಬಿಟ್ಟು ಬಂದೆ. ನೋಡೋಣ ಬಿಡು ಪಾಪ ಆದಾಗ ಬರ್ತಾನೆ ಅಂತ ಅಂದ್ಬಿಟ್ಟು ಹೇಳಿದ್ರು. ಸರಿ ಅಂತ ನಾನು ಸುಮ್ಮನೆ ಆದೆ. ಇನ್ನು ಇವಾಗ ಪಾಪು ಕೂಡ ಎದ್ದಿದ್ದ, ಸೊ ಅವನ್ನ ಎತ್ಕೊಂಡು ಎಲ್ಲರೂ ಹೀಗೆ ಆಟ ಆಡಿಸ್ತಾ ಇದ್ದರು. ಇನ್ನು ನಾನು ಕೂಡ ಏನು ಅಡುಗೆ ಕೆಲಸ ಎಲ್ಲ ಇತ್ತು, ಅದನ್ನು ಕೂಡ ಕಂಪ್ಲೀಟ್ ಮಾಡಿಕೊಂಡೆ ನನ್ನ ಗಂಡನ ಹೆಲ್ಪ್ ತೊಗೊಂಡು. ನಮಗೂ ಕೂಡ ತುಂಬಾ ಹೊಟ್ಟೆ ಹಸಿತಾ ಇತ್ತು. ಫೈನಲಿ ಅಡುಗೆ ಎಲ್ಲ ಆಗೋ ಅಷ್ಟೊತ್ತಿಗೆ ಟೈಮ್ ಆಗಲೇ ಒಂದು 9:30ನೇ ಆಗೋಗ್ಬಿಟ್ಟಿತ್ತು. ಜೀವನ ಆಲ್ಮೋಸ್ಟ್ ಅಡುಗೆ ಎಲ್ಲ ಮಾಡಿದ್ದು ಅಂತ ಹೇಳ್ಬೋದು ಅವತ್ತಿನ ದಿನ. ನಾನು ಜಸ್ಟು ಹೇಳ್ತಾ ಇದ್ದೆ ಯಾವ ರೀತಿ ಒಗ್ಗರಣೆ ಎಲ್ಲ ಹಾಕಬೇಕು, ಯಾವ ರೀತಿ ರೆಡಿ ಮಾಡ್ಕೋಬೇಕು ಅಂತೆಲ್ಲ ಅಂದ್ಬಿಟ್ಟು. ಸೊ ಅದೇ ಪ್ರಕಾರದಲ್ಲೇ ಪಾಪ ಮಾಡ್ಕೊಂಡು ಹೋದರು. ಮತ್ತು ಕ್ವಾಂಟಿಟಿ ಎಲ್ಲನೂ ಕೂಡ ಕೇಳಿ ಕೇಳಿನೇ ಮಾಡ್ತಿದ್ರು. ಜಸ್ಟ್ ನಂದು ಗೈಡೆನ್ಸಲ್ಲಿ ಅವರು ಅವತ್ತಿನ ದಿನ ಅಡುಗೆ ಮಾಡಿದ್ದಾರೆ ಅಂತ.
ಇನ್ನು ನಾನು ಅದನ್ನೇ ಹೇಳಿದೆ, ಏನಾದರೂ ಟೇಸ್ಟ್ ಡಿಫ್ರೆನ್ಸ್ ಆಗಿದ್ರೆ ಗೊತ್ತಿಲ್ಲ, ನನ್ನ ಗಂಡ ಉಪ್ಪಿಲ್ಲ ಉಪ್ಪಿಲ್ಲ ಅಂತ ಅಂದ್ಬಿಟ್ಟು ಉಪ್ಪು ಹಾಕ್ತಾನೇ ಇದ್ರು ಅಂತ ಅಂದ್ಬಿಟ್ಟು. ಆಮೇಲೆ ಫೈನಲಿ ಟೇಸ್ಟಲ್ಲೇನೂ ಡಿಫ್ರೆನ್ಸ್ ಆಗಿರಲಿಲ್ಲ. ಒಂದು ಸ್ವಲ್ಪ ಉಪ್ಪು ಅವರು ಕರೆಕ್ಟಾಗಿ ಅಂದರೆ ನಾವು ಹಾಕ್ಬಿಡ್ತೀವಿ, ಅವ್ರಿಗಾದರೆ ಗೊತ್ತಾಗಲ್ಲ, ಒಂದು ಚೂರು ಚೂರೇ ಚೂರು ಚೂರೇ ಹಾಕಿ ಉಪ್ಪಿಲ್ಲ ಉಪ್ಪಿಲ್ಲ ಅಂತ ಹೇಳ್ತಾನೆ ಇದ್ದರು. ನನಗೆ ಅದೊಂದು ಭಯ ಆಗೋಗ್ಬಿಟ್ಟಿತ್ತು, ಎಲ್ಲಿ ಉಪ್ಪು ಜಾಸ್ತಿ ಆಗ್ಬಿಟ್ಟಿದೆ ಏನು ಕತೆ ಅಂತ ಅಂದ್ಬಿಟ್ಟು. ಬಟ್ ಎಲ್ಲ ಚೆನ್ನಾಗೇ ಇತ್ತು. ಒಂದು ಸ್ವಲ್ಪ ಸಪ್ಪೆ ಇದ್ದರೂ ಪರವಾಗಿಲ್ಲ, ಉಪ್ಪು ಹಾಕ್ಬಿಟ್ರೆ ತಿನ್ನೋದಕ್ಕಾಗಲ್ಲ ಅಲ್ವಾ, ಹಾಗಾಗಿ. ಇನ್ನು ಊಟ ಎಲ್ಲ ಆಯಿತು. ಊಟ ಎಲ್ಲ ಮಾಡಿಕೊಂಡು ಇವಾಗ ಎಲ್ಲರೂ ಕೂತ್ಕೊಂಡು ಹೀಗೆ ಮಾತಾಡ್ತಾಯಿದ್ವಿ. ಆಲ್ಮೋಸ್ಟ್ ನಾವು ಮಲ್ಕೊಂಡಾಗಲೇ ಟೈಮ್ 11:45 ಆಗಿತ್ತು. ಇನ್ನು ಬೆಳಗ್ಗೆ ಎದ್ದು ಬೇಗ ರೆಡಿ ಆಗಬೇಕಾಗಿತ್ತು. ಇನ್ನು ಬ್ಲೌಸ್ ಕೂಡ ರೆಡಿಯಾಗಿ ಬಂದಿತ್ತು. ನಾನು ಬೆಳಗ್ಗೆನೇ ಹಾಕ್ಕೊಂಡು ನೋಡೋಣ ಅಂತ ಅಂದ್ಕೊಂಡು ಸುಮ್ಮನೆ ಆದೆ. ಸೊ ಇವತ್ತಿನ ಈ ಒಂದು ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇವತ್ತಿನ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತಲ್ಲ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಸಿಗೋಣ ಮುಂದಿನ ವಿಡಿಯೋನಲ್ಲಿ. Thanks for watching. Bye.